ಗಾಳಿ ಹೆಂಗೆ ತೊಗೊಳೋದದು? ಬಾಯಿ ತೆಗೆದು ಒಂದು ಸಲ ಎಳ್ಕೊಬೇಕು ದಿನಕ್ಕೊಮ್ಮೆ.
ಬಾಯಲ್ಲೇ ಎಳ್ಕೋಬೇಕು.
ಬಾಯಲ್ಲಿ ಪೂರ ಎಳ್ಕೊಳಂಗಿಲ್ಲ, ನಿಧಾನ ಎಳ್ಕೊಳ್ಳೋದು.
ಹ್ಞೂ
ನಾಲಿಗೆ ನಾ ಏನು ಮಾಡೋದು, ಹಿಂಗೆ ಆಗಲಿರ್ತಲ್ಲ ನಾಲಿಗೆ, ಅದನ್ನ ಹಿಂಗೆ ಮಾಡ್ಬೇಕಾಗತ್ತೆ.
ಹ್ಞೂ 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 ಈ ಥರ ಶೀತಳಿ ಪ್ರಾಣಾಯಾಮ ಅಂತಾರೆ ಇದನ್ನು.
ಹಾಂ ಹಾಂ ಹ್ಞೂ ಹಂಗೆ ಮಾಡಿ ಹೊರಗಿನ ವಾಯುವನ್ನು ಒಳಗೆ ತೊಗೊಂಡಾಗ ಆ ನಾಲಿಗೆ ಮ್ಯಾಗಿರುವಂಥ ಒಂದು ತಂಪಿನಿಂದ ಆ ತಂಪು ಗಾಳಿ ಆಗಿ ಒಳಗೆ ಹೋಗುತ್ತದು.
ಹ್ಞೂ ಒಳಗೆ ಹೋಗುತ್ತೆ ಶಿರದಲ್ಲಿ.
ತಂಪು ಗಾಳಿಯಾಗಿ ಹೋಕತಿ. ಆ ಗಾಳಿ ಅದು ಹೋದಾಗ ನೀರು ಕುಡ್ದಾಗ ಏನಾಗತ್ತೆ, ಅದ್ರದ್ದೊಂದು ನೂರು ಭಾಗದೊಳಗೆ ಒಂದು ಹತ್ತು ಪರ್ಸೆಂಟ್ ಅನುಭವ ಆಗುತ್ತೆ ನೀರು ಕುಡ್ದಂಗೆ.
ಹಾಂ ಹಾಂ ನೀರು ಕುಡ್ದಂಗೆ ಆಗುತ್ತೆ.
ಹಾಂ ಹಂಗೆ ಮಾಡಿ ಅದನ್ನು ಮಾಡ್ತಾನೆ. ಅದನ್ನು ಮಾಡ್ಕೊಂತಿದ್ದ ಟೈಮ್ನಾಗ ಅವಾಗ ದೇವ್ರು ಬಂದು ಭೇಟಿ ಹಾಕಾನ ಭೇಟಿ ಹಾಕಾನ.
ಆ ಟೈಮ್ನಲ್ಲೇ ದೇವ್ರು ಬಂದು ಭೇಟಿ ಆಗ್ತದೆ.
ಆದ್ರೆ ಇದನ್ನು ಮಾಡ್ಬೇಕಪ್ಪ ಅಂದ್ರೆ ಮಾಯಾಶಕ್ತಿ ಅವನ್ನ ಹೊರಗೆ ಹೋಗಕ್ಕೆ ಬಿಡಂಗಿಲ್ಲ, ಕಾಯ್ತಿರ್ತೈತಿ.
ಹ್ಞೂ
ಈ ಹೊರಗಡೆ ಇರುವಂಥವ್ರೆಲ್ಲ ಮಾಯದ ಅಧೀನ ಇದ್ದವರು.
ಹೌದು.
ಅವ್ರು ಏನೈತಪ್ಪ ಅಂದ್ರೆ ಇವಾಗ ಮಾಡುವಂಥದನ್ನು ನೋಡಿ ಇವ್ನ ಎಬ್ಸಕ್ಕೆ ಅಥವಾ ಇವಾಗ ಸೇಫ್ಟಿ ಕೊಡಕ್ಕೆ ಬರ್ತಾರೆ ಅವರು.
ಹ್ಞೂ
ಕೆಲವರು ಎಬ್ಸಕ್ಕೆ ಬರ್ತಾರೆ, ಇವ್ ಎದ್ದೇಳಿಲ್ಲ ಅಂದ್ರೆ ಇವ ರಕ್ಷಣೆ ಮಾಡ್ಬೇಕು, ಇಲ್ಲ ಸಾಯ್ತಾನಿವ ಅಂಥೇಳಿ ಅವನ್ನ ಏನು ಮಾಡ್ತಾರೆ, ಹಿಡಿದ ಗಾಡಿಗೆ ಹಾಕಿ ದವಾಖಾನೆ ಅಡ್ಮಿಟ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಗ್ಲುಕೋಸ್ ಏರಿಸ್ತಾರೆ ಅಲ್ಲಿ ಹೋಗಿ.
ಹಾಂ
ಎದಕ್ಕೆ ಏರಿಸ್ತಾರೆ ಅಂದ್ರೆ ಆ ಮಂದಿ ಕಣ್ಣಿಗೆ ಇವ್ನ ರಕ್ಷಣೆ ಮಾಡಕತ್ತೀವಿ ಅಂತಂದು ಅವ್ರು ಹೇಳ್ತಿರ್ತಾರೆ.
ಹ್ಞೂ ಹ್ಞೂ
ರಕ್ಷಣೆ ಅಲ್ಲದ, ಇವನ್ ನಿರ್ನಾಮ ಮಾಡೋಕೆ ಮಾಯಾಶಕ್ತಿ ಅವ್ರ ಮುಖಾಂತರ ಅದನ್ನ ಮಾಡಿಸ್ತಿರುತ್ತೆ.
ಹ್ಞೂ
ಅದ್ರ ಸಲುವಾಗಿ ಇವು ಜನರ ನಡುವೆ ಮಾಡೋದು ಅಲ್ಲಿದು.
ಹಾಂ
ಅದು ಏನು ಎಲ್ಲಿ ಮಾಡ್ಬೇಕಂದ್ರೆ ಮನುಷ್ಯರೆಲ್ಲ ಜಾಗದಾಗ ಹೋಗಿ ಮಾಡ್ಬೇಕು. ಅಲ್ಲಿ ಯಾರೂ ಇರೋದಿಲ್ಲಲ್ಲ, ಇದ್ರ ಇರ್ತೈತಿ ಇಲ್ಲ ಅಂದ್ರೆ ಹೋಕತಿ.
ಬೆಟ್ಟ ಗುಡ್ಡಗಳಿಗೆ ಹೋಗ್ಬೇಕು. ಹ್ಞೂ
ಇಲ್ಲಿ ಮಾತ್ರ ಊರಾಗ ಏನೈತಿ, ಒಂದು ದವಾಖಾನೆ ಅಡ್ಮಿಟ್ ಅಂತ ದೌಡ್ ಮಾಡಿಸ್ತಾರೆ ಅವರು.
ಬೆಟ್ಟ ಗುಡ್ಡ ಬಿಟ್ಟು. ಹ್ಞೂ
ಎದಕ್ಕೆ ಮಾಡಿಸ್ತಾರೆ ಅಂದ್ರೆ ಅವ ಪಡುವಂಥ ಅವಸ್ಥೆ ನೋಡಿ ಇವ್ರಿಗೆ ದಯ ಉಕ್ಕಿ ಬಂದ್ಬಿಡುತ್ತೆ.
ಹಾಂ ಹೌದು.
ಆವಾಗ ಇವ್ರಿಗೆ ಅದನ್ನು ಬರ್ತೈತಲ್ಲ ಅದು ಯಾವ್ದು ಗಾಡಿ, ಅದಕ್ಕೆ ಫೋನ್ ಮಾಡಿ ಹಾಂ ಅದಕ್ಕೆ ಹಾಕಿ ಕಳಿಸ್ಬಿಡ್ತಾರೆ.
ಹ್ಞೂ ಒನ್ not eight. ಹಾಂ
ಅಲ್ಲಿ ಹೋದ ಬಿಟ್ಲೆ ಗ್ಲುಕೋಸ್ ಹಚ್ಚೇ ಬಿಡ್ತಾರೆ ಅವಾಗ.
ಹ್ಞೂ ಹ್ಞೂ
ಇದು ಹಿಂಗೈತಿ ವಿಧಾನ. ಅದ್ರ ಸಲುವಾಗಿ ಇವನ್ನೆಲ್ಲ ಏಕಾಂತ ಗುಹೆಗಳಿರ್ತಾವಲ್ಲ, ಅಲ್ಲಿ ಮಾಡೋದು ಯೋಗ್ಯ. ತಪಸ್ಸಿಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಹಿಂದೆ ಪುರಾಣದನು ಉದಾಹರಣೆ ಕೊಡ್ತೀನಿ ನಾನು.
ಹ್ಞೂ
ಅದು ಹೆಂಗೆ ಉದಾಹರಣೆ ಅಂದ್ರೆ, ತಪಸ್ಸನ್ನು ಹಿಂದೆ ಯಾರ್ಯಾರು ಮಾಡಿದರು, ಈ kaliyuga ದಾಗ ಯಾರು ಮಾಡಿದರು, ಹೆಂಗಿದ್ರು ಅವರು.
ಹ್ಞೂ ಹ್ಞೂ
ಯೋಗ ಧ್ಯಾನ ಮಾಡುವಂಥ ಮನುಷ್ಯ ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯವಂತನಾಗಿರ್ಬೇಕಾಗತ್ತೆ.
ಹ್ಞೂ
ಇದು ಯೋಗ ಧ್ಯಾನಕ್ಕೆ ಬೇಕು.
ಹ್ಞೂ
ತಪಸ್ಸಿಗೆ ಏನೈತಲ್ಲ, ಅವನ ಆರೋಗ್ಯದಿಂದನಾದರೂ ಇರಲಿ ಅನಾರೋಗ್ಯದಿಂದನಾದರೂ ಇರಲಿ, tapassu ಮಾಡೋಕೆ ಇದು ಯಾವುದು ಅರ್ಹತೆ ಅಥವಾ ಒಂದು ಇಂಥದ್ದೊಂದು ಯೋಗ್ಯತೆ ಸಂಬಂಧ ಇಲ್ಲ ಸಂಬಂಧ ಇಲ್ಲ.
ಹ್ಞೂ ಏನೂ ಸಂಬಂಧ ಇಲ್ಲ.
ಯೋಗ ಧ್ಯಾನಕ್ಕಿದು ಬೇಕು.
ಹ್ಞೂ
ಬೇರೆ ಒಂದು ವಿಧಿವಿಧಾನ ಬರ್ತಾವಲ್ಲ, ಹೋಮ ಹವನ ಮತ್ತೊಂದು ಇನ್ನೊಂದು, ಅದಕ್ಕೆ ಇವು ಬೇಕಾಕೈತೆ.
ಹ್ಞೂ
ತಪಸ್ಸಿಗೆ ಇವು ಯಾವ ಇಲ್ಲ ನೋಡು, ಯಾವ ನಿಯಮನೂ ಇಲ್ಲ.
ಹ್ಞೂ
ರೋಗಿ ಇದ್ರೂ ಮಾಡ್ಬೋದು, ಆದ್ರೆ ಮಾಡ್ಬೇಕನ್ನೋ ಮನಸ್ಸಿರ್ಬೇಕು ಅವಾಗ.
ಹ್ಞೂ ಹೌದಾ?
ಅದು ಹೆಂಗಂದ್ರೆ, ಕೃಷ್ಣ ಕೃಷ್ಣ ಏನು ಬರ್ತಾನಲ್ಲ, ಕೃಷ್ಣನ ಸಹಿತ ಒಂದು tapassu ಮಾಡ್ಯಾನ, ಸ್ವತಃ ನಾರಾಯಣನಲ್ಲವ.
ಹ್ಞೂ
ಅಂದಮೇಲೆ ಅವನು ಯಾಕೆ tapassu ಮಾಡಿದ ಅಂತಂದ್ರೆ, ಯಾರಿಗದು ರುಕ್ಮಿಣಿಗೆ ಮಗ ಹುಟ್ಟಬೇಕಾಗಿತ್ತು.
ಹಾಂ ಹಾಂ ಹಾಂ
ಅವಾಗ ಇದಕ್ಕೆ ಇಲ್ಲದು ನಾ ರುಕ್ಮಿಣಿ ಏನಂದ್ಲ, ನಿಮ್ಮಷ್ಟ ಶಕ್ತಿಶಾಲಿ ಇರುವಂಥ ಮಗ ಹುಟ್ಟಬೇಕು ಅಂತಂದ್ಲು.
ಹ್ಞೂ.
ಹಂಗಾದ್ರೆ ಅದನ್ನು ನಾನು tapassu ಮಾಡ್ಯಾನ, ಅದನ್ನು ನಾನು ಸರಿ ಮಾಡ್ಕೊತೀನಿ ಅಂಥೇಳಿ ಹಿಮಾಲಯಕ್ಕೆ ಹೋದ.
ಬದ್ರಿ ಬದ್ರಿಗೆ ಹೋಗ್ತಾರನ್ರಿ? ಹ್ಞೂ.
ಹೋಗಿ ಅಲ್ಲಿ ಉಪಮನ್ಯು ಋಷಿಗಳ ಹತ್ರ ಉಪದೇಶ ತೊಗೊಂಡು tapassu ಮಾಡಿದ ಎಂಟು ತಿಂಗಳ.
ಹ್ಞೂ. ಎಂಟು ತಿಂಗಳ tapassu ಮಾಡಿ.
ಹಾಂ, ಆಗಿನ ಯುಗಕ್ಕೆ ಅದು ಎಂಟು ತಿಂಗಳಂದ್ರೆ ಈಗಿಂದ ಎಂಟು ದಿನ.
ಹಾಂ.
ಎಂಟು ತಿಂಗಳು tapassu ಮಾಡಿದ ಮೇಲೆ ಶಿವಪಾರ್ವತಿ ಇಬ್ಬರು ಏನಾಯ್ತು ಪ್ರತ್ಯಕ್ಷ ಆದರು.
ಹ್ಞೂ.
ಪ್ರತ್ಯಕ್ಷ ಆಗಿ ಕೇಳಿದರು, ಈ ನಮೂನೆ ಕಷ್ಟಪಟ್ಟು ಇದನ್ನು ಶರೀರ ದಂಡಿಸಿ tapassu ಯಾಕೆ ಮಾಡಿ ಅಂತ. ಇಲ್ಲ, ನನಗೆ ನಾ ಏನಪ್ಪ ಅಂದ್ರೆ ಅತಿ ಸೂರ್ಯರುವಂಥವ ಒಬ್ಬ ಮಗ ಹುಟ್ಟಬೇಕು ನನಗೆ, ಹಂಗಂತ ವರ ಬೇಕಾಗೈತಿ, ಅದ್ರ ಸಲುವಾಗಿ ನಾನು ನಿನ್ನ ಕುರಿತು tapassu ಮಾಡೀನಿ, ನಿನ್ನ ಸಲುವಾಗಿ tapassu ಮಾಡೀನಿ ಅಂದ. ಅವಾಗ ಶಿವ ಅಂದ, ಆಗಲಿ ಅಂತಂದು ವರ ಕೊಟ್ಟ. ವರ ಕೊಟ್ಟ ವರ ಕೊಟ್ಟ ಮತ್ತೇನೈತಿ, ಅವನು ಕೈಲಾಸಕ್ಕೆ ಕರ್ಕೊಂಡು ಕೈಲಾಸ ಎಲ್ಲ ಅಡ್ಡಾಡಿ ತೋರಿಸಿ ಮುಂದೆ ಹಿಂದಗಡೆ ಹೊಳ್ಳಿ ಏನು ಮಾಡಿದ, ಭೂಲೋಕಕ್ಕೆ ಕಳಿಸ್ದ.
ಹ್ಞೂ. ಹ್ಞೂ.
ಶಿವ ಏನಪ್ಪ ಅವ್ನು ವರ ಕೊಟ್ಟನಲ್ಲ, ಅಲ್ಲಿ ಹುಟ್ಟಿದ ಆತ್ಮ ಯಾವ್ದಂದ್ರೆ ಹಿಂದೆ ಕಾಮದೇವ ಆದಂಥವ ಸುಟ್ಟಿದ್ನಲ್ಲ ಯಾವಾಗ ಹಿಂದೆ ತಾರಕಾಸುರನ ಸಂಹಾರ ಆಗೋದಕ್ಕಿಂತ ಮೊದಲ.
ಹೌದು. ಹ್ಞೂ. ಹಾಂ, ತ್ರಿನೇತ್ರಕ್ಕೆ ಇದು ಸುಟ್ಟು ಭಸ್ಮ ಮಾಡಿ.
ಹ್ಞೂ ಸುಟ್ಟಾಗ ಏನಂದ್ರೆ ಆವಾಗ ಸುಟ್ಟು ಹೋದಂಥ ಇದ್ನಲ್ಲ ಕಾಮದೇವನ ಆತ್ಮನ ಮುಂದೆ ಪ್ರದ್ಯುಮ್ನ ಕೃಷ್ಣನ ಹೊಟ್ಟೆಗೆ ಹುಟ್ಟಿದ.
ಹ್ಞೂ. ಹ್ಞೂ. ಹುಟ್ಟಿದ, ಹೌದು.
ಪ್ರದ್ಯುಮ್ನಾಗಿ ಹುಟ್ಟಿದ್ನಿಲ್ಲ, ಹುಟ್ಟಿದ.
ಹೌದು, ಪ್ರದ್ಯುಮ್ನಾಗಿ ಹುಟ್ಟಿದ. ಹ್ಞೂ.
ಅತಿ ಎತ್ತರ ಮಟ್ಟದ ಒಂದು ದೇವತಾ ಆತ್ಮನ ಬಂದು ಅವನ ಹೊಟ್ಟೆಗೆ ಹುಟ್ಟಿ ಅವನು ದೊಡ್ಡ ಅಂತ ಸೂರ್ಣ ಆದ.
ಹ್ಞೂ.
ಕೃಷ್ಣನಷ್ಟು ಸೂರ್ಣ ಇದ್ದವ.
ಹೌದು.
ಅಲ್ಲಿ ಅವಾಗ ಒಂದು ವರ ಎತ್ತೇನಪ್ಪ ಅಂದ್ರೆ, ನಿಂದು ಶರೀರ ಏನಪ್ಪ ಅಂದ್ರೆ ಬಿದ್ದೋಗೈತಿ, ಸೂಕ್ಷ್ಮ ಶರೀರ ಐತಿ, ನಿನಗೆ ಶರೀರ ಪ್ರಾಪ್ತಿ ಯಾವಾಗ ಆಗುತ್ತಂದ್ರೆ ಮುಂದೆ ದ್ವಾಪರಯುಗ ಬಂದಾಗ ನಾರಾಯಣನ ಕೃಷ್ಣನ ರೂಪದೊಳಗೆ ಅವತಾರ ತೊಗೊಂತಾನ, ಆವಾಗ ಅವನ ಹೊಟ್ಟೆಗೆ ನೀವು ಹುಟ್ಟಿದಾಗ ನಿನ್ನ ಶರೀರ ಪ್ರಾಪ್ತಿ ಆಗತ್ತಂತ ವರ ಇತ್ತು.
ಹ್ಞೂ. ಹ್ಞೂ. ಹ್ಞೂ, ರತಿದೇವಿಗೆ ಕೊಟ್ಟಿರ್ತಾರೆ ಅದನ್ನ ವರನ.
ಹ್ಞೂ ಅದು ಪ್ರಕಾರ ಅದು ಶರೀರ ಸಿಕ್ತು, ಅದು ಆತು ಬಿಡೋದು.
ಹ್ಞೂ.
ಅದನ್ನು ಕತೆ ಹೇಳ್ಯಾರ ಮತ್ತು ಅವು ಇನ್ನೂ ದೊಡ್ಡ ಹೋಕ್ಕವು.
ಹ್ಞೂ. ಹ್ಞೂ.
ಕೃಷ್ಣನ tapassu ಮಾಡಿದ ಮೇಲೆ ಕೃಷ್ಣನ ತಪಸ್ಸಿಗೆ ಯಾರೋ ಇವ ಪ್ರದ್ಯುಮ್ನ ಹುಟ್ಟಿದ.
ಹ್ಞೂ.
ಮತ್ತು ಇನ್ನೂ ಒಂದು ಸಂದರ್ಭದಾಗ ಏನು ಬರ್ತಂದ್ರೆ, ಆ ಕೃಷ್ಣನ ಮಗ ಸಾಂಬ, ಅವ ನೋಡೋಕೆ ಸ್ವಲ್ಪ ಏನಪ್ಪ ಅಂದ್ರೆ ಶರೀರ ಚಲೋ ಇರುತ್ತೆ, ಬೇಸ್ ಕಾಣ್ತಿರ್ತಾನೆ.
ಹ್ಞೂ.
ಆವಾಗ ಒಂದು ಸರ್ತಿ ಆ ಋಷಿ ಮುನಿಗಳು ಎಲ್ಲರೂ ಕೂಡಿ ಒಂದು ಕೃಷ್ಣನ ಭೇಟಿಗೆ ಬಂದಿರ್ತಾರೆ. ಅದ್ರಾಗ ದುರ್ವಾಸರು ಇರ್ತಾರೆ. ಎದ್ರಾಗ ಆ ಗುಂಪಿನಾಗ ಆ ಗುಂಪಿನಾಗ ದುರ್ವಾಸರು ಇರ್ತಾರೆ.
ಹಾಂ, ದುರ್ವಾಸ ಮುನಿಗಳು. ಹ್ಞೂ.
ಅವರು tapassu ಮಾಡಿ ಮಾಡಿ ಶರೀರ ಸ್ವಲ್ಪ ತೆಳ್ಳಗಾಗಿರುತ್ತೆ, ಕಪಾಳೆಲ್ಲ ಒಳಗೋಗಿರ್ತಾವೆ, ಎಲುಬು ಕಾಣ್ತಿರ್ತಾವೆ.
ಹ್ಞೂ.
ಅದನ್ನು ನೋಡಿ ಒಂದು ಸ್ವಲ್ಪ ಅವ್ರ ಮುಂದೆ ನಿಂತು ಮಗ್ಲು ನಿಂತು ಒಂದು ಸ್ವಲ್ಪ ಬ ಎತ್ತೆತ್ತವ ಒಂದು ಸ್ವಲ್ಪ ಅಣಗಿಸ್ತಾನಿವ.
ಸಾಂಬ.
ಹಾಂ, ಒಂದು ಸ್ವಲ್ಪ ಅವ್ರಿಗೆ ಅಣಗಿಸ್ದಾಗ ಮಾಡ್ತಾನೆ.
ಹ್ಞೂ ಹ್ಞೂ.
ಅದನ್ನು ಕೇಳಿ ಮೊದ್ಲು ಅವರು ದುರ್ವಾಸರಪ್ಪ ಅಂದ್ರೆ ಸಿಟ್ಟು ಜಾಸ್ತಿ ಅವ್ರಿಗೆ.
ಪ್ರೀತ ಕೋಪಿಷ್ಟ.
ಹಾಂ, ಹೋಗಿ ಹೋಗಿ ಅವನು ತಡ್ಕೊಂಬಿಟ್ಟ.
ಹಾಂ.
ಅವ್ರು ಏನೈತಿ, ನನಗೆ ಈ ಟೈಪ್ ಮಾತಾಡಿ ಅಲ್ಲಿ ನೀನು, ನಿನ್ನ ರೂಪ ಇಷ್ಟು ನೋಡೋಕೆ ಎಷ್ಟು ಚಲೋ ಐತಿ, ನಾವು tapassu ಮಾಡಿ ನಾವು ಹಿಂಗಾಗಿವಿ ಅಂತ ತಿಳ್ಕೊಂಡು ನಮಗೆ ಈ ಟೈಪ್ ನೀನು ವರ್ತನೆ ಮಾಡಿದಿ, ಇದು ವರ್ತನೆ ಸರಿ ಅಲ್ಲ,
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ನಿಂದು ಈಗೇನು ರೂಪ ಐತಾರೆ ಈ ರೂಪ ವಿರೂಪ ಆಗಲಿ ಅಂತ ಶಾಪ್ ಕೊಟ್ರು ಅವರು. ಶಾಪ್ ಕೊಟ್ಟರು. ಶಾಪ್ ಕೊಟ್ಟ ನಂತರ ಮುಂದೆ ಎಲ್ಲಿಗೆ ಬಂತು, ಆಗಿಂದಾಗ ಆ ಶಾಪದ ಪ್ರಭಾವನೂ ಆಗಿಂದಾಗ ಆಗಲಿಲ್ಲ, ಅದು
ನಿಧಾನವಾಗಿ
ನಿಧಾನವಾಗಿ ಆತು. ಮುಂದೆ ನಿಧಾನವಾಗಿ ಆತು. ಸ್ವಲ್ಪ ತಿಂಗಳು ಗಚ್ಚಿರ್ಬೋದು, ಸ್ವಲ್ಪ ಟೈಮ್ ಗಚ್ಚಿದ ಮ್ಯಾಗ ಅವು ಕುಷ್ಠ ರೋಗ ಹತ್ತಿ ಬಿಡ್ತೇವೆ ಯಾರಿಗೆ.
ಹ್ಞೂ ಸಾಂಬನಿಗೆ.
ಹಾಂ, ಮತ್ತು ಅವ್ನ ರೂಪ ವಿರೂಪ ಆಗ್ಬೇಕಲ್ಲ, ಕುಷ್ಠ ರೋಗ ಹತ್ತಿ ಬಿಡ್ತೀವಿ.
ಹೌದೌದು. ಹ್ಞೂ
ಹತ್ತಿದಿಂದ ಯಾವ್ಯಾವ ಒಂದು ವೈದ್ಯ ಮಾಡೋರ್ನ ಕರೆಸಿ ಉಪಚಾರ ಮಾಡಿಸಿದ, ಏನೋ ಅದು ಆಗಲಿಲ್ಲ.
ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ವಿದ್ವಾಂಸರು, ದೊಡ್ಡ ದೊಡ್ಡ ಪಂಡಿತರು ಇರ್ತಾರಲ್ಲ ಸಿದ್ಧೌಷಧ ಕಲ್ತವ್ರು, ತಮಗೇನೇನು ಗೊತ್ತೈತೆ ಅದನ್ನೆಲ್ಲ ಹಾಕಿದ್ರು, ಅದೇನು ಕೆಲಸ ಕೊಡಲಿಲ್ಲ.
ಹ್ಞೂ ಹ್ಞೂ ಸಿದ್ಧಾಕ್ಷರ.
ಮತ್ತು ಹಿಂಗಿದ್ದಾಗ ಏನೈತಿ, ಒಂದಿನ ಕೃಷ್ಣನ ಹತ್ರ ಬಂದ, ಅವ್ರ ಅಪ್ಪನ ಹತ್ರ.
ಹ್ಞೂ
ನನಗೆ ಏನಾಗೈತಿ, ಇನ್ನು ಇದು ಈ ಟೈಪ್ ಬದುಕೋದು ಬೇಡ, ಇನ್ನು ಶರೀರ ಬಿಟ್ಟು ಬಿಡ್ಬೇಕಂತ ಮಾಡಿ ನಾನು.
ಹ್ಞೂ
ಇದು ಎಲ್ಲ ದಿನ ಒಂದೊಂದು ಬಳ್ಳೆಲ್ಲ ಉದುರು ಹೊಂಟವು.
ಹ್ಞೂ
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಮುಂದೆ ಏನು ಮಾಡಲಿ ನಾನು ನೋಡ, ಅದನ್ನು ಆ ಮನ್ಸಿನ ಮೇಲೆ ತೊಗೊಂಡ್ರೆ ಅದ್ರ ಬ್ಯಾನ್ ಇನ್ನೂ ಹೆಚ್ಚಾಕೈತಿ. ಅದಕ್ಕೆ ಏನೈತಿ, ನೀನು ಮುಲ್ತಾನ್ ಅಂತ ಬರ್ತೈತಿ ಮಾರ ಇದ್ರಾಗ pakistan ದಾಗ, ಅದಕ್ಕೆ ಮೊದಲು ಮೂಲಸ್ಥಾನ ಅಂತ ಹೇಳ್ತಿದ್ರು.
ಹ್ಞೂ
ಅಲ್ಲೊಂದು ಸೂರ್ಯನ ದೇವಸ್ಥಾನ ಇತ್ತಂತ, ಅಲ್ಲ ಕೋನಾರ್ಕ ಅಲ್ಲ ಅದು, ಅಲ್ಲಿ ಬರುತ್ತೆ.
ಕೋನಾರ್ಕ. ಹಾಂ ಹಾಂ
ಅದರ ಹೆಸರು ಸೂರ್ಯ ದೇವಸ್ಥಾನ ಅಂತ ಅಷ್ಟೇ ಗೊತ್ತು ನನಗೆ. ಅಲ್ಲಿ ಹೋಗಿ ಒಂದು ಸೂರ್ಯನ ಮೂರ್ತಿನ ಏನಪ್ಪ ಅಂದ್ರೆ ಸ್ಥಾಪನೆ ಮಾಡಿ tapassu ಮಾಡಕತ್ತಿದ.
ಹ್ಞೂ ಹ್ಞೂ
ಅವನು ಎಂಟು ತಿಂಗಳನ್ನ ಮಾಡ್ಯಾನ.
ಹ್ಞೂ
tapassu ಮಾಡಿದ ಮೇಲೆ ಮುಂದೆ ಸೂರ್ಯದೇವ್ರು ಭೇಟಿಯಾಗಿ ದರ್ಶನ ಕೊಟ್ಟು ಅವನ ರೋಗ ಆರಾಮಾಗುವಂಗೆ ಅವ್ರು ಏನು ಮಾಡಿದರು, ಅನುಗ್ರಹ ಮಾಡಿದರು.
ಹ್ಞೂ
ಆವಾಗ ಆ ರೋಗ ಆರಾಮಾತು. ಆ ರೋಗ ಆರಾಮಾತು. ಮತ್ತು ಆ ರೋಗ ಹತ್ತಿದ ಅವಸ್ಥೆ ಒಳಗೆ tapassu ಮಾಡ್ಯಾನ ಅವನು.
ಹ್ಞೂ ನೋಡಿ ಅವನು ಗಟ್ಟಿ.
ಹಾಂ, tapassu ಮಾಡಿ ಅದಕ್ಕೇನು ಪ್ರಾಣಾಯಾಮ ಮಾಡೋದು ಬೇಕಾಗಿಲ್ಲ, ಏನಿಲ್ಲ, ಬರೀ ಅವ್ನ ನಾಮಸ್ಮರಣೆ ಮಾಡ್ಕೊಂತ ಕುಂತ್ರೆ ಸಾಕು, ಅದಾತು.
ಹ್ಞೂ
ಆಮೇಲೆ ಸೂರ್ಯದೇವ್ರ ಭೇಟಿ ಆದ್ಮೇಲೆ ಅವ್ನ ರೋಗ ಎಲ್ಲ ನಿವಾರಣೆ ಆಗಿ ಮೊದಲು ಅವ್ನ ಶರೀರ ಹೆಂಗಿತ್ತು ಹಂಗಾತು.
ಹ್ಞೂ
ಹಂಗಾದ್ಮೇಲೆ ಏನು ಮಾಡಿದ, ಅದ್ರ ಗುರ್ತಿಗೆ ಅಲ್ಲೊಂದು ಸೂರ್ಯನ ದೇವಸ್ಥಾನ ಕಟ್ಟಿದ ಆ ಜಾಗದಾಗ.
ಹ್ಞೂ
ಅದು ಸೂರ್ಯನ ದೇವಸ್ಥಾನ ಇತ್ತು ಎಲ್ಲಿವರೆಗೂ, ಈ ಮುಸಲ್ಮಾನರು ದಾಳಿ ಮಾಡೋ ತನಕನೇ ಇತ್ತದು.
ಹ್ಞೂ
ಅದಕ್ಕೆ ಕೆಲವೊಂದಿಷ್ಟು ಇತಿಹಾಸಕಾರರು ಬರ್ದಾರಲ್ಲ, ಇಂಥದ್ದೊಂದು ದೇವಸ್ಥಾನ ಇತ್ತು, ಆ ಸೂರ್ಯನ ಮೂರ್ತಿ ಟೈಪ್ ಇತ್ತು, ಅದ್ರ ಕಣ್ಣಿಗೆ ವಜ್ರ ಕುಂದರ್ಸಿದ್ರು, ರತ್ನ ಕುಂದರ್ಸಿದ್ರು ಅಂತ ಐತಲ್ಲ ಅದು.
ಹ್ಞೂ
ಅದನ್ನ ಇವ್ರು ದಾಳಿ ಮಾಡಿದಾಗ ಆ ದೇವಸ್ಥಾನ ನಾಶ ಮಾಡಿ ಆ ಬಂಗಾರದ ಮೂರ್ತಿನ ಏನಪ್ಪ ಅವ್ರು ಹೊತ್ಕೊಂಡು ಹೋದ್ರೆ ಏನು ಒಡೆದು ಹಾಕ್ಯಾರೋ ಗೊತ್ತಿಲ್ಲ.
ತಗೊಂಡೋಗಿರ್ತಾರೆ.
ಅದು ಮುಗ್ದಿಂದ ಪೂರ ನೆಲಸಮ ಆಗಿ ಹೋತದ. ನೆಲಸಮ ಆಗಿಂದ ಆ ದೇವಸ್ಥಾನದ ಮುಂದೆ ಒಂದು ಸರೋವರ ಇತ್ತು.
ಹ್ಞೂ
ಅದು ಸ್ನಾ ಸರೋವರದ ಸ್ನಾನ ಮಾಡಿ ದರ್ಶನ ಮಾಡುವಂಗೆ ಏನೋ ಮಾಡಿರ್ಬೇಕವ. ಅದು ದೇ ಅದು ಸರೋವರನ ನಿರ್ನಾಮ ಆತು. ಅಲ್ಲಿ ಒಂದು ಮುಲ್ತಾನಿ ಮಿಟ್ಟಿ ಅಂತ ಬರುತ್ತೆ.
ಹಾಂ
ಎಂಥದ ಚರ್ಮ ರೋಗ ಇದ್ರೆ ಆ ಮುಲ್ತಾನಿ ಮಿಟ್ಟಿ ತೊಗೊಂಬಂದು ಹಚ್ಚಿದ್ರೆ ಆ ರೋಗ ಆರಾಮಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಈ ಕೆಲವೊಂದು ಕಡೆ ಮುಲ್ತಾನಿ ಮಿಟ್ಟಿ ಅಂತ ಪ್ಯಾಕೆಟ್ನಾಗ ಬರ್ತೈತೆ ಅದು.
ಅಲ್ಲ, ಈಗಲೂ ಇದೆ ಅಂತೀರ ಅದು?
ಈಗ ಬರ್ತೈತಲ್ಲ ಅಲ್ಲಿ ಆ ಉತ್ತರ ಭಾರತದ ಎಲ್ಲ ಕಡೆನೂ ಆ ಮಣ್ಣು ಬರುತ್ತೆ.
ಹ್ಞೂ
ಈ ಕಾಟಮ್ಮ ಕ ಕ್ಷೌರಿಕರ ಅಂಗಡ್ಯಾಗ ಆ ಮುಲ್ತಾನಿ ಮಿಟ್ಟಿ ಇರ್ತೈತೆ, ಅದನ್ನು ಲೇಪನ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಏನೋ ಹಚ್ಚಿದ್ರೆ ಚರ್ಮ ರೋಗ ಹೋಕ್ಕವ ಅಂತ ಹೇಳ್ತಾರೆ ಅವರು.
ಹ್ಞೂ
ಅದು ಅಲ್ಲಿದ ಅದು ಮಣ್ಣು.
ಹ್ಞೂ
ಇವೇನು tapassu ಮಾಡಿದ ಜಾಗದಿಂದ ಅಲ್ಲಿ ಬಹುಶಃ ಆ ಮಣ್ಣಿಗೆ ಆ ಶಕ್ತಿ ಇರ್ಬೇಕು, ಅದು ರೋಗ ಆರಾಮ ಮಾಡುವಂಥದ್ದು. ಅದಕ್ಕೆ ಅದನ್ನ ಹಚ್ತಾರೆ. ಈಗೂ ಇಲ್ಲಿ ಬರ್ತೈತೆ, ಕೆಲವು ಕಡೆ ಐತಿ.
ಹ್ಞೂ
ಹಿಂಗೆ ಅವನು tapassu ಮಾಡಿದಾಗ ಈ ಒಂದು ವಿಧಾನದಾಗ ಹೋಗ್ಯಾನ.
ಹ್ಞೂ
ಅವ್ರ ಅಪ್ಪ tapassu ಹೆಂಗೆ ಮಾಡಿದ, ಮಗ ಹೆಂಗೆ ಮಾಡಿದ.
ಹ್ಞೂ
ಮತ್ತು ಇದು ಇನ್ನೂ ಹೇಳ್ಬೇಕು ಅಂದ್ರೆ ದ್ರುಪದ ರಾಜ, ದ್ರುಪದ ಐತ್ನಲ್ಲ, ಹ್ಞೂ ದ್ರುಪದ ರಾಜನು ಒಂದು tapassu ಮಾಡಿದ.
ಹ್ಞೂ ದ್ರೌಪದಿ ತಂದೆ. ಹ್ಞೂ
ಯಾವುದು ದ್ರೋಣಾಚಾರ್ಯ ಏನಪ್ಪ ಅಂದ್ರೆ ಆವಾಗ ಆವಾಗ ಮಾತು ಬಂದಾಗ ಅಲ್ಲಿ ಏನೋ ಒಂದು ಪ್ರಸಂಗ ನಡೆದು ಲಾಸ್ಟಿಗೆ ದ್ರೋಣಾಚಾರ್ಯನ ಏನಪ್ಪ ಅಂದ್ರೆ ಸೋಲಿಸ್ಬೇಕಂತ ತಿಳ್ಕೊಂಡು ಈ ಎಲ್ಲ ಪಾಂಡವರಿಗೆ ಕೌರವರಿಗೆ ವಿದ್ಯೆ ಕಲಿಸ್ತಾನೆ. ಅವರು ಅದು ಇವನ್ನ ದ್ರುಪದನ ಹಿಡ್ಕೊಂಬಂದು ಅವ್ನ ಮಂಚದ ಕಾಲಿಗೆ ಕಟ್ಟಿರ್ತಾರೆ.
ಅರ್ಜುನ. ಹ್ಞೂ ಹ್ಞೂ ಕಟ್ಟಿರ್ತಾರೆ.
ಕಟ್ಟಿರ್ತಾರಿಲ್ಲ ಅಲ್ಲ, ಅದನ್ನು ಹೇಳಿದ್ರೆ ದೊಡ್ಡದಾಗತ್ತೆ, ಈಗ ನಾ ಸಣ್ಣದಾಗ ಮುಗಿಸ್ತೀನಿ.
ಹ್ಞೂ
ಕಟ್ಟಿದಾಗ ಇವ ಅವ್ನ ಕಾ ತಲೆ ಮ್ಯಾಗ ಕಾಲಿಟ್ಟು ಒದ್ದಿತಾನ.
ಹ್ಞೂ
ಅದನ್ನು ನೋಡಿ ಏನೈತಿ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ, ಎಲ್ಲ ಗೊತ್ತಿರುತ್ತೆ, ಗೊತ್ತಾಗಲಿಲ್ಲ ಅಂತಾನೆ.
ಹ್ಞೂ
ಅವ ಏನೈತೆ ಅದನ್ನೆಲ್ಲ ಸರ್ಪಣಿ ಕಟ್ಟಿದ್ದು ಬಿಡಿಸಿದಾಗ ಅವ ಏನಂತಾನ, ನನಗೆ ಈ ಟೈಪ್ ಅಪಮಾನ ಮಾಡಿದೆ,
ಹ್ಞೂ ಹ್ಞೂ
ಅದಕ್ಕೆ ನಿನ್ನ ಕೊಲ್ಲುವಂಥ ಒಬ್ಬ ಮಗ ಏನು ಅರ್ಜುನ ಕೊಡುವಂಥ ಒಂದು ಹೆಣ್ಣು ನಾನು ಇದನ್ನು ಇದು ಹುಟ್ಟಿಸಿ ಅದನ್ನು ಮುಂದೆ ನೋಡಿ ಇದನ್ನೆಲ್ಲ ಮಾಡ್ತೀನಿ ಅಂತಂದು ಶಬ್ದ ಮಾಡಿ ಹೊಕ್ಕನ.
ಹ್ಞೂ ಹ್ಞೂ
ಆ ಪ್ರಕಾರ ಏನೈತಿ ಇಬ್ಬರನ್ನ ದೊಡ್ಡ ಋಷಿಗಳನ್ನ ಹಿಡ್ಕೊಂಡು ಅವ್ರ ಕಡೆಯಿಂದ ಯಜ್ಞ ಮಾಡಿಸಿದಾಗ ಆ ಯಜ್ಞ ಕುಂಡದಿಂದ ಇವ್ರು ಹುಟ್ಟಿ ಬರ್ತಾರೆ.
ಹ್ಞೂ
ಧೃಷ್ಟದ್ಯುಮ್ನ ಹುಡ್ತಾನ, ಮುಂದೆ ದ್ರೌಪದಿ ಹುಡ್ತಾಳೆ.
ದ್ರೌಪದಿ ಹೇಳ್ತಾಳೆ.
ದ್ರೌಪದಿಯನ್ನು ಅರ್ಜುನ ಕೊಟ್ಟು ಮದುವೆ ಮಾಡ್ತಾನೆ.
ಹ್ಞೂ
ಅದು ಮುಂದೆ ಅವರು ಐದು ಮಂದಿ ಇದಕ್ಕೆ ಬರ್ತಾ.
ಹ್ಞೂ
ಇಲ್ಲಿ ಈಚೆ ಕಡೆ ಏನೈತಿ ಧೃಷ್ಟದ್ಯುಮ್ನ ಮುಂದೆ ಇವನ್ನ ಕೊಂದು ಹಾಕ್ತಾನ.
ಹ್ಞೂ ದ್ರೋಣಾಚಾರ್ಯನ.
ಇದು ತಪಸ್ಸಿನಿಂದ ಅಲ್ಲ, ಯಜ್ಞದಿಂದ ಹುಟ್ಟಿದ್ದು.
ಹ್ಞೂ
tapassu ಎಲ್ಲಿ ಮಾಡ್ತಾನ ಅಂದ್ರೆ ಒಮ್ಮೆ ಯಾವುದೋ ಕಾರಣಕ್ಕೆ ಭೀಷ್ಮಗ ಮತ್ತು ದ್ರುಪದಗ ಒಮ್ಮೆ ಏನೋ ಯುದ್ಧ ನಡೀತೈತಿ, ಏನೋ ಒಂದು ಆಗತ್ತೆ ಅಲ್ಲಿ ಘಟನೆ.
ಹ್ಞೂ
ಅದು ಮಹಾಭಾರತ ಓದಿದವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ದ್ರುಪದಗ ಮತ್ತು ಭೀಷ್ಮಗ ಏನೋ ಒಂದು ಅದು ಪ್ರಸಂಗ ಬಂದಾಗ ಅವ ಏನಂತಾನ, ಭೀಷ್ಮಗ ನೀನು ಕೊಲ್ಲುವಂಥ ಮಗನ ನಾನು ಏನು ಮಾಡ್ತೀನಿ, ಒಂದು ಒಂದು ಮಗನ ಹಡಿತೀನಿ ಅಂತ ಹೇಳ್ತಾನೆ.
ಹಾಂ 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 ಹ್ಞೂ
ನೀನು ಕೊಲ್ಲುವಂಥ ಮಗನ ಅಂದಾಗ ಭೀಷ್ಮ ಅದಕ್ಕೆ ಏನೋ ಅನ್ನೋದಿಲ್ಲ, ಸುಮ್ಮನೆ ಇರ್ತಾನೆ.
ಹ್ಞೂ
ಹಿಂಗಿದ ದ್ರುಪದ ರಾಜ ಜಂಗಲಿಗೆ ಹೋಗಿ tapassu ಮಾಡ್ತಾನೆ.
ಹ್ಞೂ
ಆರು ತಿಂಗಳ tapassu ಮಾಡ್ತಾನೆ ಕುಂತು. tapassu ಮಾಡಿದಾಗ ಶಿವ ಭೇಟಿ ಹಾಕನ. ಭೇಟಿಯಾಗಿ ಎದರ ಸಲಹೆ ಮಾಡಕತ್ತಿ, ಏನು ಬೇಕಂದಾಗ,
ಭೀಷ್ಮನ.
ಭೀಷ್ಮನ ಕೊಲ್ಲುವಂಥ ಮಗ ನನಗೆ ಹುಟ್ಟಬೇಕು, ಅದನ್ನು ನೀನು ಅನುಗ್ರಹ ಮಾಡಬೇಕು.
ಬೇಕು. ಹ್ಞೂ ಹ್ಞೂ
ಇಲ್ಲ ಆಗಲಿ ಅಂತ ಮತ್ತು tapassu ಮಾಡ್ಯಾನ ಅಂದ್ಮ್ಯಾಗ ಕೊಡಬೇಕಲ್ಲ.
ಕೊಡಲೇಬೇಕು. ಹ್ಞೂ.
ಹಿಂಗಿದ್ದಾಗ ಭೀಷ್ಮನ್ ಏನಪ್ಪ ಅಂದ್ರೆ ಸಂಹಾರ ಮಾಡುವಂಥ ಒಂದು ಮಗ ನಾವು ನಿನಗೆ ಅನುಗ್ರಹ ಮಾಡೀನಿ, ಆದ್ರೆ ಅದು ಹುಟ್ಟುವಾಗ ಹೆಣ್ಣು ಹುಟ್ಟಿರುತ್ತೆ, ನಂತರ ಗಂಡಾಗತ್ತೆ.
ಹ್ಞೂ. ಹ್ಞೂ. ಆಮೇಲೆ ಗಂಡಾಗ ಶಿಖಂಡಿ.
ಅಂದಿಂದ ಆಗಲಿ ನಿನ್ನ ಮಾತಿನ ಪ್ರಕಾರ ಅಂತ ಮುಂದೆ ಅಂದು ಹುಟ್ಟುತ್ತೆ.
ಹ್ಞೂ.
ಮೊದಲು ಅದು ಹೆಣ್ಣು ಇರುತ್ತೆ, ಹಿಂದಗಡೆ ಅದು ಅದಕ್ಕೆ ಅದನ್ನು ಕಾರಣ ಹೇಳಿದ್ರೆ ಅದು ಒಂದು ದೊಡ್ಡ ಕತೆ ಐತೆ, ಅದನ್ನೇನು ಈಗ ಹೇಳೋದು ಬೇಡ.
ಹ್ಞೂ.
ಅದು ಅಲ್ಲಿ ಜಂಗಲ್ನಾಗ ಯಕ್ಷ ಭೇಟಿಯಾಗಿ ಅಲ್ಲಿಂದ ಯಕ್ಷನ ಒಂದು ಅನುಗ್ರಹದಿಂದ ಇದು ಗಂಡಾಗತ್ತೆ.
ಹ್ಞೂ.
ಮುಂದೆ ಅದ ಶಿಖಂಡಿಯಿಂದನ ಭೀಷ್ಮನ ಸಂಹಾರ ಆಗತ್ತೆ.
ಹಾಗೆ
ಭೀಷ್ಮನ ಸಂಹಾರನಕ್ಕೇನ ಅವ ಮಾಡಂಗಿಲ್ಲ ಎಂದು ಅರ್ಜುನ್ ನಿಂತು ಹೊಡಿತಾನೆ.
ಮುಂದೆ ಇಟ್ಕೊಂಡು ಹೊಡಿತಾರೆ.
ಆದ್ರೆ ಕಾರಣ ಅಂತೂ ಇದು ಆಗತ್ತಲ್ಲ.
ಹ್ಞೂ, ಕಾರಣ ಅಂತ.
ಭೀಷ್ಮನ ಸಂಹಾರ ಆಗಕ್ಕೆ ಕಾರಣ ಯಾವುದು?
ಶಿಖಂಡಿ.
ಶಿಖಂಡಿ.
ಶಿಖಂಡಿ ಇಲ್ಲ ಅಂದ್ರೆ ಅರ್ಜುನ ಎಲ್ಲಿ ಹೊಡಿತಿದ್ದ?
ಅದು ಸಾಧ್ಯನೇ ಇಲ್ಲ. ಅವಾಗ ಇಚ್ಛಾ ಮರಣ ವರ ಐತೆ, ಇನ್ನು ಅವನೇನು ಕೊಲ್ಲೋದು?
ಸಾಧ್ಯನೇ ಇಲ್ಲ. ಹಾಂ, ಇಚ್ಛೆ ಮಾಡೋರು. ಹ್ಞೂ.
ಇದು ತಪಸ್ಸಿನ ಬಲದಿಂದ ಅಲ್ಲಿ tapassu ಮಾಡಿ ಮಾಡಿದಲ್ಲ ಯಾರು ದ್ರುಪದ ರಾಜ.
ದ್ರುಪದ ಮಾಡಿದ.
ಹಂಗೆ ಆ ಶಿಖಂಡಿ ಪೂರ್ವ ಜನ್ಮದೊಳಗೆ ಆ ಕಾಶಿರಾಜನ ಮಗಳ ಹೆಸರು ಏನೈತಲ್ಲ ಅಂಬಾ, ಅಂಬೆ ಹಾಕಿ tapassu ಮಾಡಿಲ್ದು.
ಹ್ಞೂ. ಅಂಬಾಲಿ ಅಂಬೆ ಅಂಬ. ಹ್ಞೂ.
tapassu ಮಾಡಿ ವರ ಏನಂತ ತೊಗೊಂಡಿದ್ಲು, ಭೀಷ್ಮನ್ ಏನಪ್ಪ ನಾ ಸಂಹಾರ ಮಾಡ್ಬೇಕಂತಂದು ಬೇಡ್ಕೊಂಡ್ಲು.
ಹ್ಞೂ.
ಅದು ಈ ಜನ್ಮಕ್ಕಾಗಲ್ಲ ಮುಂದಿನ ಜನ್ಮಕ್ಕಾಗತ್ತೆ ಅಂತ ಹೇಳಿಲ್ದಲ್ಲ ಆ ಶಿವ ಹೇಳಿದ್ನಲ್ಲ.
ಹ್ಞೂ. ಹ್ಞೂ.
ಶಿವ ಹೇಳಿದ ಮೇಲೆ ಆಕಿ ಮುಂದೆ ಏನೈತಿ ಆಗಿಂದಾಗ ಬೆಂಕಿ ಎಲ್ಲ ಇದನ್ನು ಮಾಡಿ ಚಿತೆ ತಯಾರು ಮಾಡಿ ಬೆಂಕಿ ಬಿದ್ದು ಸತ್ಲು.
ಹ್ಞೂ. ಸರಿ.
ಸತ್ತಿಂದ ಅದರ್ಲಿಂದ ಒಂದು ಕನ್ಯೆ ಹುಟ್ಟಿತು.
ಹ್ಞೂ.
ಆ ಕನ್ಯೆ ಹುಟ್ಟಿತು. ಅದು ಕನ್ಯೆ tapassu ಮಾಡ್ಕೊತಿದ್ದಾಗ ಮುಂದೇನೈತಿ ಅದ ಕನ್ಯೆನ ಮುಂದೆ ಏನಾತು, ಅದ ಕನ್ಯೆನ ಮುಂದೆ ಏನಾತು,
ಶಿಖಂಡಿಯಾಗಿ ಇದಾಗಿದ್ವ.
ಶಿಖಂಡಿ ಆತಲ್ಲ.
ಹಾಂ.
ಅಂದ್ರೆ ಆ ಕನ್ಯೆ ಏನೈತಲ್ಲ, ಆ ಕನ್ಯೆಗೂ ವರ ಇತ್ತು.
ಹ್ಞೂ. ಭೀಷ್ ಭೀಷ್ಮನ್ ಸಂಹಾರ.
ಏನಂತ? ಭೀಷ್ಮನ ಸಂಹಾರ ಮಾಡಂತ.
ಹಾಂ.
ಮತ್ತು ಇಲ್ಲೇ ದ್ರುಪದನ ಏನಾಯ್ತಪ್ಪ ಇದನ್ನು ಮಾಡಿದ್ದ ಸಂಕಲ್ಪ ಇತ್ತು.
ಭೀಷ್ಮನ್ ಸಂಹಾರ ಮಾಡ್ಬೇಕಂತ ಆತಂದು.
ಅದಕ್ಕೆ ಅದ ಆತ್ಮನ ಇಲ್ಲಿ ಬಂದು ಹುಟ್ಟುವಂಗೆ ಅವ ಅನುಗ್ರಹ ಮಾಡಿದ.
ಹಾಂ, ಎರಡು ಸೇರಿ.
ಅದ ಆತ್ಮನ ಇಲ್ಲಿ ಬಂದು ಹುಟ್ಟಿದಾಗ ಅನುಗ್ರಹ ಆಗಿ ಎರಡೂ ಕೂಡಿ ಎರಡೂ ಅಲ್ಲಿ ಕೂಡಿದಾಗ ಆ ಸಂಕಲ್ಪ ಮತ್ತು ಇವನ ಸಂಕಲ್ಪ ಎರಡೂ ಕೂಡಿದಾಗ ಅಲ್ಲಿ ಏನಾಯ್ತು, ಭೀಷ್ಮನ ಸಾವಿಗೆ ಒಂದು ಪ್ರಬಲ ಇರುವಂಥ ಒಂದು ಇದು ಹುಟ್ಟಿತು, ಶಕ್ತಿ ಹುಟ್ಟಿತು.
ಹ್ಞೂ. ಹ್ಞೂ. ಹ್ಞೂ, ಒಂದು ಶಕ್ತಿ.
ಅದ ಸೆಕೆಂಡ್ ಆಗಿದ್ದು.
ಹ್ಞೂ.
ತಪಸ್ಸಿನ ವಿಧಿವಿಧಾನ ಹಿಂಗೆ ಬರ್ತಾವೆ.
ಹ್ಞೂ.
ಇನ್ನು ಇದನ್ನು ಬಿಟ್ರೆ ಇನ್ನೇನು ಅದಾವ ಅದ್ರಾಗ ಅದ್ರಾಗ ತಪಸ್ಸಿನ ಕೇಳುವು.
ಇನ್ನು ಆಯ್ತು, ತಪಸ್ಸಿಂದ ಏನಿಲ್ಲ. ಹಠಯೋಗದ ಪ್ರಕಾರಗಳ ಬಗ್ಗೆ ಹೇಳು.
ತಪಸ್ಸಿಗೆ ಸಂಬಂಧಪಟ್ಟದ್ದು ಮತ್ತು ಈ kaliyuga ದೊಳಗೆ ನನಗೆ ನೆನಪಿನ ಪ್ರಕಾರ ಭಾಳ ಮಂದಿ ಮಾಡ್ಯಾರ. ಎಲ್ಲರೂ ಅವ್ರೇನೋ ಹದಿನೈದು ದಿನ ವಾರ ಇಷ್ಟ್ರಾಗ ಆಗ್ಯಾರ.
ಹ್ಞೂ.
ಇನ್ನೂ ಒಂದು ಹೇಳ್ಬೇಕಂದ್ರೆ ಇಲ್ಲಿ ಹೈದ್ರಾಬಾದ್ ನಿಜಾಮನ ಆಸ್ಥಾನದಾಗ ಒಬ್ರು ಇದ್ದರು. ಅದು ಹರಿಭಕ್ತಿ ಸಾರ ಅಂತ ಬರ್ತಾ ಅದನ್ನು ಬುಕ್ ಓದಿದ್ರೆ ಅದ್ರಾಗ ಯಾರು ಅನ್ನೋದು ಬ ಗೊತ್ತಾಗತ್ತೆ. ಎಷ್ಟೋ ಮಂದಿ ಹರಿಭಕ್ತರಾಗಿ ಹೋಗ್ಯಾರ, ದೊಡ್ಡ ಬುಕ್ ಐತೆ, ಭಾಳ ದಿನದಿಂದ ಓದಿದ ನೆನಪದು.
ಹ್ಞೂ. ಹ್ಞೂ.
ಅವ್ರು ಹೈದ್ರಾಬಾದ್ ನಿಜಾಮನ ಆಸ್ಥಾನದಾಗ ಸಂಗೀತಗಾರರು ಇರ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಹಿಂಗೆ ಸಂಗೀತಗಾರರಿದ್ರು ದೊಡ್ಡ ವಿದ್ವಾಂಸರು, ಹೆಸರು ಚಲೋ ಇರುತ್ತೆ.
ಹ್ಞೂ.
ಹಿಂಗೆ ಇದ್ದಾಗ ಹೈದ್ರಾಬಾದ್ ನಿಜಾಮನ ಆಸ್ಥಾನದೊಳಗೆ ಇದ್ದವ್ರು ಇವನ ಸಂಗೀತ ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚಿರುತ್ತೆ, ಇವನು ಹೆಂಗಾರ ಮಾಡಿ ಮರ್ಯಾದೆ ಕಳಿಬೇಕು, ಇಂಥ ನಡೆ ಹೊರಗೆ ಹೋಗ್ಬೇಕನ್ನ ಇಟ್ಕೊಂಡಿರ್ತಾನೆ ಇವ.
ಹ್ಞೂ. ಹಾಂ. ಹಾಂ.
ಅದು ಗೊತ್ತಾಗಿ ಎಲ್ಲರೂ ಇದ್ರಾಗಿನ ಮರ್ಯಾದೆ ಕಳೀತಾರೆ.
ಹ್ಞೂ.
ಮರ್ಯಾದೆ ಕಳೆದು ಅವನ್ನ ಎಲ್ಲ ಕಿಮ್ಮತ್ತಿರ್ಲಾರ್ದಂಗೆ ಮಾಡಿದ ಮೇಲೆ ಅವ ಏನು ಮಾಡ್ತಾನೆ, ಇವ್ರ ನಡುವೆ ನಿರೋದು ಬೇಡ ಅಂತೇಳಿ ಒಂದು ಜಂಗಲ್ನಾಗ ಹೋಗಿ ಅಲ್ಲೊಂದು ಹನುಮಂತನ ಗುಡಿ ಇರುತ್ತೆ, ಹಾಳು ಹಾಳು ಹನುಮಂತನ ಗುಡಿನ ಅದು.
ಹ್ಞೂ. ಹ್ಞೂ.
ಗುಡಿ ಎಲ್ಲ ಬಿದ್ದಿರ್ತಾವೆ, ಒಂದು ಮೂರ್ತಿ ಇರುತ್ತೆ ಅಲ್ಲೇ.
ಹ್ಞೂ.
ಅಲ್ಲೇ ಮಗ್ಲು ನದಿ ಐತೆ ಒಂದು. ಆ ನದಿಯ ನೀರು ತೊಗೊಂಬಂದು ಅದು ದೇವ್ರ ಮ್ಯಾಗ ಅದನ್ನ ಒಂದು ಕೊಡ ತೊಗೊಂಡು ಹಾಕೋದು, ನಿಂತು tapassu ಮಾಡೋದು, ಹನುಮಂತನ ಮಂತ್ರ ಹೇಳೋದು.
ಹ್ಞೂ. ಹ್ಞೂ.
ಅದನ್ನು ಅವನ ಬಾಯಿಗೆ ಯಾವ ಬ ಮಂತ್ರ ಬರುತ್ತೆ ಅದ ಮಂತ್ರನ ಅವಾಗ, ಇಂಥದ ಮಂತ್ರ ಅಂತೇನಿಲ್ಲ.
ಹ್ಞೂ. ಹ್ಞೂ.
ಹಿಂಗೆ ಅದನ್ನು ಅದನ್ನು ಮಾಡ್ಕೊತಿದ್ದಾಗ ಶರೀರದ ಶಕ್ತಿ ಹೋಗುತ್ತೆ.
ಹ್ಞೂ.
ಅವಾಗ ಕುಂತು tapassu ಮಾಡಕತ್ತಾನ.
ಹ್ಞೂ.
ಮತ್ತು ಒಂದು ಕೊಡ ನೀರು ನದಿಯಾಗ ತೊಗೊಂಬರೋದು, ಅಲ್ಲಿ ಆ ಮೂರ್ತಿ ಮೇಲೆ ಹಾಕೋದು, ಮತ್ತು ಕುಂತು tapassu ಮಾಡೋದು.
ಮೂರ್ತಿ ಹಾಕೋದು.
ದಿನ ಒಂದು ಕೊಡ ಹಾಕೋದು.
ಹ್ಞೂ.
ಕುಂತು ಮುಗಿದ ಮೇಲೆ ತಾಕತ್ತು ಮುಗಿದ ಮಕ್ಕೊಂಡು tapassu ಮಾಡಕತ್ತಾನ.
ಹ್ಞೂ.
ಮಕ್ಕೊಂಡ್ರನ್ ಬಿಟ್ರೆ ಲಗಾದ ಮಂತ್ರ ಚಾಲುವ ಇರ್ತದೆ ಹಗಲಿ ರಾತ್ರಿ.
ಹಾಂ, ಒಳಗಡೆ ರೊಟೇಷನ್ ಆಗ್ತಾಯಿತ್ತು.
ಹಾಂ, ಚಾಲುವ ಇರ್ತೈತಿ. ಹಿಂಗಿದ್ದಾಗ ಒಂದು ಸರ್ತಿ ಒಬ್ಬರು ಋಷಿಗಳು ಸೊಪ್ಪಂದಾಗ ಬಂದು ಇದನ್ನು ಮಾಡಬೇಡಪ್ಪ, ಇದನ್ನು ದೈತ್ಯರು ಮಾಡೋದು, ಇದು ಇದು ಸಾತ್ವಿಕರು ಮಾಡೋದಲ್ಲ, ಇದು ದೈತ್ಯರು ಮಾಡುವಂಥ ವಿಧಿವಿಧಾನ, ಇದನ್ನು ಬಿಟ್ಬಿಡು, ನಿನಗೆ ಇನ್ನು ಸದ್ಯದೊಳಗೆ ನಿನಗೆ ಕಲ್ಯಾಣ ಆಗುವಂಥ ದಾರಿ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಆಮ್ಯಾಗ ಅವ್ರದ್ದು ವಾಣಿಯಾಗಿ ಎಲ್ಲ ಅವ್ರಿಗೆ ಮಾರ್ಗದರ್ಶನ ಸಿಕ್ಕ ನಂತರ ಬಿಟ್ಟಿರೋದಿಲ್ಲ ಅವರು, ಅದನ್ನು ಹಂಗೆ ಮುಂದುವರ್ಸಿರ್ತಾರೆ.
ಕಂಟಿನ್ಯೂ ಮಾಡ್ತಾರೆ.
ಪ್ರಕಟವಾಗಿ ಒಬ್ಬ ಋಷಿ ಬಂದು ಅವ್ರಿಗೆ ಅನುಗ್ರಹ ಮಾಡಿ ಹೋಕ್ಕಾರ.
ಹ್ಞೂ.
ಅನುಗ್ರಹ ಮಾಡಿದ ನಂತರ ಮುಂದೆ ಏನೈತೆ ಅವ್ರಿಗೆ, ಯಾವಾಗ ಅವ್ರ ಅನುಗ್ರಹ ಆತು ಅವಾಗ ಇವ್ರಿಗೆ ಸಿದ್ಧಿ ಚಾಲು ಆಗೇ ಬಿಟ್ಟವು.
ಹ್ಞೂ. ಹ್ಞೂ.
ಸಿದ್ಧಿ ಪುರುಷರಾದ್ರೆ ಅವರು.
ಹ್ಞೂ.
ಅವ್ರ ಮುಂದೆ ನಾರಾಯಣನ ಅನುಗ್ರಹ ಆಗುತ್ತೆ. ಅದು ಹೆಸರು ಏನೋ ನೆನಪಿಲ್ಲ ನನಗೆ, ಈ kaliyuga ದಾಗ ಆದದ್ದು ಅದು.
ಹ್ಞೂ. ಹ್ಞೂ.
ಇನ್ನು ಅದು ಬಿಟ್ರೆ ತುಕಾರಾಮ್ ಮಹಾರಾಜರು ಅವರು ಅವ್ರ ಗ್ರಂಥ ಏನದಾವು ನೀರಾಗ ಮುಳುಗಿ ಬಿಡ್ತಾವೆ.
ಹ್ಞೂ. ಸಂತ ತುಕಾರಾಮ್. ಹ್ಞೂ.
ಕೆಲವೊಂದಿಷ್ಟು ಇರ್ತಾರಲ್ಲ ಅವ್ರಿಗೆ ಎದುರು ಪಾರ್ಟಿ ಅವರು, ಹಾಂ, ನೀರಾಗ ಹೋಗೋದು ಬಿಡ್ತಾರೆ ಅವನ್ನ.
ಹ್ಞೂ, ಅಪೋಸಿಟ್ ಪಾರ್ಟಿ.
ಅದು ಗ್ರಂಥ ಇಲ್ಲಿವರೆಗೂ ನಾನು ಎಷ್ಟೋ ವರ್ಷ ಕುಂತು ಬರ್ದಂಥ ಗ್ರಂಥನ ನೀರಾಗ ಹೋಗಿ ಮುಳುಗಿ ಹೋಗ್ಯಾವು, ಇಲ್ಲಿವರೆಗೆ ನಾ ಬರೆದಂಥ ಶ್ರಮ ವ್ಯರ್ಥ ಆತ ಅಂತೇಳಿ ಎಲ್ಲ ಊಟ ನೀರು ಬಿಟ್ಟು ಒಂದು ಕಡೆ ಕುಂತು ಬಿಡ್ತಾರೆ.
ಹ್ಞೂ. ಹಾಂ.
ಹದಿಮೂರು ದಿನ ಹೊಕ್ಕವು.
ಅಬ್ಬಾ! ಹ್ಞೂ.
ಹದಿಮೂರನೇ ದಿನ ಏನಾಕೈತಿ, ಸರಸ್ವತಿ ದೇವಿ ಮತ್ತು ವಿದ್ಯಾಕಧಿಪತಿ ಆಕೆ ಅಲ್ಲ, ಆಕೆ ಏನಂದ್ರೆ ಆ ನದಿಯಾಗಿರುವಂಥ ಎಲ್ಲ ಗ್ರಂಥ ಎತ್ಕೊಂಬಂದು ಮೊದಲು ಹೆಂಗಿದ್ದು ಹಂಗೆ ತನ್ನ ಶಕ್ತಿಯಿಂದನ ಮಾಡಿಬಿಡ್ತಾಳೆ.
ಯಾಕೆ? ಹೌದು. ಹ್ಞೂ.
ದೇವತೆಗಳಂದ್ಮ್ಯಾಗ ಎಲ್ಲನೂ ಮಾಡಕ್ಕೆ ಬರುತ್ತೆ.
ಎಲ್ಲ ಮಾಡ್ತಾರೆ. ಹಾಂ.
ಮಾಡಿ ಆ ಗ್ರಂಥನ ಇಲ್ಲಿ ಕೊಟ್ಟು ಈ ಗ್ರಂಥದ ಇದು ಹಿಂಗೈತೆ ಅಂತ ಎಲ್ಲ ಜನರಿಗೆ ತಿಳಿಯುತ್ತೆ, ಅಲ್ಲಿ ಎಲ್ಲರಿಗೂ ಗೊತ್ತಾಗತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಹಂಗೆ tapassu ಮಾಡಿದ ಮ್ಯಾಗ ಇದು ಆತ,
ಆ ಗ್ರಂಥಗಳು ವಾಪಸ್ ಬಂದವು. ಮತ್ತು ಅದ್ರ ಮಹಿಮೆನೂ ಗೊತ್ತಾಯಿತು.
ಗ್ರಂಥನೂ ವಾಪಸ್ ಬಂದವು. ಆಮ್ಯಾಗ ಅವ್ರಿಗೆ ಇನ್ನೂ ತಾಕತ್ತನ್ನು ಹೆಚ್ಚಾತು.
ಮಹಿಮೆನೂ ಗೊತ್ತಾಯಿತು. ಆ ಗ್ರಂಥದ ಮಹಿಮೆನೂ ಹೆಚ್ಚಾಯಿತು.
ಹ್ಞೂ ಇನ್ನು ಈ ಟೈಪ್ ಇವು ತಪಸ್ಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಇನ್ನೂ ಭಾಳ ಅದಾವೆ, ಅವೆಲ್ಲ ನನಗೆ ನೆನಪಿಗೆ ಬರುವಲ್ವು ಈಗ.
ಹ್ಞೂ.
ಹ್ಞೂ ಇದು ಇದಕ್ಕೆ ಸಂಬಂಧಪಟ್ಟದ್ದು ವಿಚಾರ ಏನಾರು ಇದ್ವು ಅಂದ್ರೆ ಅವ್ನು ಕೇಳಿದ್ರೆ ನಾನು ಹೇಳ್ತೀನಿ.
ಇಲ್ಲಿ ಸಾಕು ಬಿಡಿ, ಈಗ ತಪಸ್ಸಿಂದ ಸಾಕು. ಈಗ ಹಠಯೋಗದ ಪ್ರಕಾರಗಳ ಬಗ್ಗೆ ಸ್ವಲ್ಪ.
ಹಠಯೋಗದ ಪ್ರಕಾರ ಎಲ್ಲಿ ಬರ್ತಾವೆ? ಇರೋದ ಒಂದದು.
ಹಾಂ, ಅಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ ಅಂತಂದು.
ಅದನ್ನು ಮಾಡ್ಬೇಕಂದ್ರೆ ಹನ್ನೆರಡು ವರ್ಷ ಲಿಂಗ ಪೂಜೆ ಮಾಡಬೇಕು, ಹನ್ನೆರಡು ವರ್ಷ ಮಾನಸ ಲಿಂಗ ಪೂಜೆ ಮಾಡಬೇಕು.
ಹ್ಞೂ.
ಆಮೇಲೆ ಮುಂದೆ ಅವ್ರಿಗೆ ಹಠಯೋಗ ಮಾಡುವಂಥ ಯೋಗ್ಯತೆ ಬರುತ್ತೆ.
ಅಂದ್ರೆ ಅದಕ್ಕೆ ನೀವೇನು ದೀಕ್ಷೆ ಕೊಡ್ತೀರ ಹಠಯೋಗ?
ಹಠಯೋಗದ ಹಠಯೋಗದ ದೀಕ್ಷೆ ನಾನು ಕೊಟ್ಟರು ಬಂತು ಬಿಟ್ಟರು ಬಂತು, ಅವ್ರು ಅದನ್ನು ಇಷ್ಟು ಯೋಗ್ಯತೆ ಅವ್ರು ಪಡ್ಕೊಂಡ್ರಂದ್ರೆ ಅವ್ರಿಗೆ ಶಿವನ ನಾ ಗುರು ರೂಪದೊಳಗೆ ನಮ್ಮಂಥ ರೂಪದಾಗ ಬಂದು ಅವ್ನು ಉಪದೇಶ ಮಾಡಿ ಹೋಕ್ಕನ.
ಹ್ಞೂ ಹ್ಞೂ. ಅಂದರೆ ನಿಮ್ಮ ಹತ್ರ ಬಂದರೂ ದೀಕ್ಷೆ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಇಲ್ಲ,
ಅವ್ರು ಅಲ್ಲೇ ಎಲ್ಲಿರ್ತಾರೋ ಅಲ್ಲೇ ಹನ್ನೆರಡು ವರ್ಷ ಶಿವನ ಪೂಜೆ ಮಾಡಬೇಕು.
ಹಾಂ, ಅದನ್ನು ಮುಗಿದ ಮ್ಯಾಗ ಅವರ ಬರ್ತಾರೆ.
ಹಾಂ, ಶಿವನೇ ಗುರು ಅದಕ್ಕೆ.
ಇಲ್ಲ ನಮ್ಮ ಈ ಆ ಮಾರ್ಗದೊಳಗೆ ಇದ್ದಂಥವ್ರು ಯಾರಾದರೂ ಇರ್ತಾರಲ್ಲ, ಅವ್ರಿಗೆ ಗುರ್ತಾಗತ್ತದ ತಮ್ಮ ಯೋಗ ಬಲದಿಂದ ಇಂಥ ಮನುಷ್ಯ ಪರಿಪೂರ್ಣ ಆಗ್ಯಾನ, ಅವಾಗ ನಾವು ಉಪದೇಶ ಮಾಡ್ಬೇಕಂತೇಳಿ ಇವ್ರಿಗೆ ಗೊತ್ತಾಗಿ ಗೊತ್ತಾಗಿ ಅಂದ್ರೆ ಇವರ ಎದ್ದು ಹೋಗಿ ಕೊಡೋದಿಲ್ಲ ಅಲ್ಲೇ.
ಹ್ಞೂ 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 ಹ್ಞೂ
ಇವ್ರಿಗೆ ಏನಪ್ಪ ಅಂದ್ರೆ ಮ್ಯಾಲೆ ಶಿವನ ಪ್ರೇರಣೆ ಆಗತ್ತೆ, ಇಂಥವದ ನಾವು ಹೋಗಿ ನೀ ಕೊಡ ಅಂಥೇಳಿ.
ಹ್ಞೂ
ಇವ್ರು ಶಿವನ ಪ್ರೇರಣೆ ಆದಾಗ ಇವ್ರು ಎದ್ದು ಹೋಗಿ ಅವಾಗ ಉಪದೇಶ ಮಾಡಿ ಇವರು ಮತ್ತೆ ಅಲ್ಲಿಂದ ಹೋಗಿಬಿಡ್ತಾರೆ.
ಹ್ಞೂ
ಮತ್ತು ಅಲ್ಲಿ ಆ ಟೈಮ್ನಾಗ ಯಾರೂ ಯೋಗಿಗಳ ಇಲ್ಲ ಅಂತಂದ್ರೆ ಮತ್ತು ಪ್ರೇರಣೆ ಆಗೋದು ಯಾರಿಗೆ? ಆ ಯೋಗ್ಯತೆ ಇದ್ದವ್ರಿಗೆ ಆಗ್ಬೇಕು.
ಹ್ಞೂ ಹೌದು.
ಆ ಯೋಗ್ಯತೆ ಯಾರೂ ಇದ್ದವರಲ್ಲಿ ಇರಲಿಲ್ಲ ಅಂದ್ರೆ ಅವನ ಕೈಲಾಸದಿಂದ ಭೂಮಿಗಿಳಿದು ಒಬ್ಬ ಯೋಗಿ ರೂಪಕ್ಕೆ ಬಂದು ಅವನು ಬಂದು ಉಪದೇಶ ಕೊಡ್ತಾನೆ.
ಹ್ಞೂ ಹ್ಞೂ ಶಿವನೇ ಬಂದು.
ಹಿಂಗೈತದ.
ಹ್ಞೂ
ಹಠಯೋಗ ಮಾಡ್ಬೇಕಾದ್ರೆ ಗುರುವಿನ ಅವಶ್ಯಕತೆ ಇಲ್ಲ.
ಹ್ಞೂ
ಆದ್ರೆ ಗುರು ಎಲ್ಲಿ ಬೇಕಾಕನ ಅಂದ್ರೆ ಇವು ಎಲ್ಲ ಹಂತನ ಮುಗಿದ ಮ್ಯಾಗ ಗುರು ಬಂದು ಭೇಟಿ ಹಾಕನ, ಅಲ್ಲಿಂದ ಗುರುವಿನ ಅವಶ್ಯಕತೆ.
ಹ್ಞೂ.
ಗುರುವಿನ ಅವಶ್ಯಕತೆನೂ ಅಲ್ಲಿಂದ ಬೀಳುತ್ತೆ. ಇವು ಎರಡು ಸ್ಟೆಪ್ ಮುಗಿತನ ಗುರುವಿನ ಅವಶ್ಯಕತೆ ಇಲ್ಲ.
ಹನ್ನೆರಡು ವರ್ಷ ಸ್ಥಾವರಲಿಂಗ ಪೂಜೆ, ಹನ್ನೆರಡು ವರ್ಷ ಮಾನಸ ಶಿವನ ಪೂಜೆ.
ಅದು ಹೆಂಗೆ ಮಾಡ್ಬೇಕನ್ನುವಂಥದ್ದು ಅದನ್ನ ವಿಧಿವಿಧಾನ ನಾ ಹೇಳೋದಿಲ್ಲ.
ಹ್ಞೂ
ಮಾನಸಿಕವಾಗಿ ಶಿವನ ಪೂಜೆ ಮಾಡೋ ವಿಧಿವಿಧಾನ ನಾನು ಹೇಳೋದಿಲ್ಲ, ಅವ್ನು ಹೇಳಬಾರ್ದು.
ಹ್ಞೂ ಸ್ಥಾವರ ಒಂದು ಮಾಡ್ಬೋದು ಅದನ್ನು.
ಅವ ಮಾಡೋ ಸ್ಥಾವರ ಒಂದು ಮಾಡೋದು ಬೇಕಾದ್ರೆ ಹೇಳುತ್ತ.
ಹ್ಞೂ
ಈ ಸ್ಥಾವರ ಹನ್ನೆರಡು ವರ್ಷ ಮಾಡೋದು ಮುಗಿದ ತಕ್ಷಣ ಮಾನಸಿಕ ಲಿಂಗ ಪೂಜೆ ಹೆಂಗೆ ಮಾಡ್ಬೇಕು ಅನ್ನೋದು ಅವಾಗ ಹನ್ನೆರಡು ವರ್ಷ ಅವು ಕರೆಕ್ಟಾಗಿ ಮಾಡಿದ್ರೆ ಅದು ತಾನೇ ತಿಳಿಯುತ್ತೆ.
ಹ್ಞೂ. ಅಂದರೆ ಈಗ ಬೆಳಗ್ಗೆ ಸಂಜೆ ಎರಡು ಹೊತ್ತು ಮಾಡಬೇಕಾ ಸ್ಥಾವರಲಿಂಗ ಪೂಜೆನ?
ಬೆಳಗ್ಗೆ ಒಂದು ಟೈಮ್ ಅದು ಆರು ಗಂಟೆ ಒಳಗೆ ಮುಗಿಸ್ಬೇಕು.
ಹ್ಞೂ, ಸಂಜೆ.
ಸಂಜೆ ಟೈಮ್ ಏನಪ್ಪ ಅಂತಂದ್ರೆ ಅಷ್ಟೇ ಒಂದು ಸ್ವಲ್ಪ ನೀರು ಹಾಕಿ ಒಟ್ಟು ವಿಭೂತಿ ಹಚ್ಚಿ ಆಮೇಲೆ ಅದಕ್ಕೆ ಹೂವು ಸ್ವಲ್ಪ ಪತ್ರೆ ಇಟ್ಟು ಒಂದು ಮಂಗಳಾರತಿ ಮಾಡಿಬಿಟ್ರೆ ಮುಗೀತು.
ಹ್ಞೂ ಹ್ಞೂ. ಅಂದರೆ ಕಂಪಲ್ಸರಿ ಎರಡು ಟೈಮ್ ಮಾಡಬೇಕು ಅಂತೀರ?
ಹಾಂ, ಬೆಳಗಿನ ಟೈಮು ಜೋರಾಗ್ಬೇಕು,
ಹ್ಞೂ, ಬೆಳಗಿನ ಜೋರು ಆಗ್ಬೇಕು.
ಎರಡು ತಾಸರಿಂದ ಮೂರು ತಾಸು ಆಗ್ಬೇಕದು.
ಹಾಂ,
ಸಂಜೆ ಮುಂದೆ ಏನೋ ಒಂದು ತಾಸಿನಾಗ ಮುಗಿದೋಗುತ್ತೆ.
ಸಂಜೆನೂ ಒಂದು ತಾಸು ಮಾಡಿದ್ರೆ ಸಾಕಂದ್ರೆ.
ಹ್ಞೂ, ಸಂಜೆ ಮುಂದೆ ಆರೂವರೆಯಿಂದ ಏಳುವರೆ ಒಂದು ತಾಸು, ಬೆಳಗ್ಗೆ ಮೂರು ಗಂಟೆಲಿಂದ ಆರರೊಳಗೆ ಆವಾಗನ ಮುಗಿಬೇಕದು.
ಹ್ಞೂ ಹ್ಞೂ. ಹಾಂ, ಬ್ರಾಹ್ಮಿ ಮುಹೂರ್ತದಲ್ಲಿ ಮುಗಿಬೇಕು, ಮೂರಿಂದ ಆರೊಳಗೆ.
ಹಿಂಗೆ ಹನ್ನೆರಡು ವರ್ಷ ಅವ್ನು ಮಾಡ್ಬೇಕು.
ಹ್ಞೂ
ಅದನ್ನು ಮುಗಿದ ಮೇಲೆ ಮಾನಸಿಕವಾಗಿ ಲಿಂಗ ಪೂಜೆ ಏನೈತಿ ಅದು ಹ್ಯಾಂಗೆ ಮಾಡ್ಬೇಕು ಅನ್ನೋ ವಿಧಿವಿಧಾನ ಏನೈತಿ ನಮ್ಗೆ ಗೊತ್ತಿದ್ದವ್ರು ಕೆಲವು ಮಂದಿ ಮಾಡ್ತಾರೆ.
ಹ್ಞೂ.
ಅದನ್ನು ಮಾಡೋರೆಲ್ಲ ಅದಾರ ಈಗ ಸದ್ಯ.
ಹಾಂ.
ಮಾನಸಿಕವಾಗಿ ಲಿಂಗ ಪೂಜೆ ಮಾಡೋರು ಭೂಮಿ ಮ್ಯಾಗ ಇನ್ನೂ ಅದಾರ, ನಾನು ಗೊ ನನ್ನ ನನ್ನ ಸರ್ಕಲ್ನಾಗ ಅದಾರ.
ಹ್ಞೂ
ಆದ್ರೆ ಮಾನಸಿಕವಾಗಿ ಲಿಂಗ ಪೂಜೆ ಮಾಡುವಂಥ ವಿಧಾನ ನಾವು ಹೇಳಬಾರ್ದು, ಯಾಕಂದ್ರೆ ಅದನ್ನ ಹೇಳಿದ್ರೆ ದೀಕ್ಷೆ ಕೊಟ್ಟಂಗಾಗತ್ತೆ.
ಹಾಂ ಹಾಂ ಹಾಂ.
ಆ ಕಾರಣದಿಂದ ಆವಾಗ ಆ ಇದನ್ನು ಕರೆಕ್ಟಾಗಿ ಮಾಡಿದ್ನಾರ ಅದು ತಾನೇ ತಿಳಿಯುತ್ತೆ, ತಾನೇ ಗೊತ್ತಾಗತ್ತೆ.
ಅದೇ ತಾನೇ ಗೊತ್ತಾಗುತ್ತೆ.
ಆಮ್ಯಾಗ ಅದು ಹನ್ನೆರಡು ವರ್ಷ ಮುಗೀತ್ಲ ಯೋಗ ದೀಕ್ಷೆ ಅಥವಾ ತೊಗೊಳಕ್ಕೆ ಯಾರ ಹತ್ರ ತಿರುಗಾಡೋ ಅವಶ್ಯಕತೆ ಇಲ್ಲ.
ಹಾಂ.
ಅದು ಪರಿಪೂರ್ಣ ಆದಾಗ ಅವನ ಬಂದು ಕೊಟ್ಟೋಕನ,
ಹ್ಞೂ, ಭಗವಂತನೇ ಬರ್ತಾನೆ, ಶಿವನೇ ಬಂದು ಕೊಡ್ತಾನೆ, ಕಳಿಸ್ತಾನೆ.
ಭಗವಂತನಾರ ಬರ್ತಾನೆ, ಇಲ್ಲ ಭಗವಂತ ಯಾರನ್ನ ಕಳಿಸ್ತಾನ. ಇದು ಅದರೊಳಗೆ ಬರುವಂಥ ಒಂದು ಮೂಲ ರಾಶಿ ಇವು.
ಹ್ಞೂ ಹ್ಞೂ
ಇನ್ನು ಬೇರೆ ರಾಜಯೋಗ ಲಯಯೋಗ ಅವೆಲ್ಲ ಬರ್ತಾವಲ್ಲ, ಅದನ್ನು ಉಪದೇಶ ಏನಂತ ತೊಗೋಬೋದು ದೀಕ್ಷೆನ, ಅವನು ಕೊಡೋಕೆ ನಡೀತೈತೆ.
ಹ್ಞೂ. ಈಗ ಈಗ ಹಠಯೋಗಕ್ಕೆ ಯಾವ ಗುರು ಅವಶ್ಯಕತೆ ಇಲ್ಲ ಅಂತ ನೀವು ಫಸ್ಟ್ ಹೇಳಿಬಿಟ್ರಿ.
ಹಿಂಗೆ ಹ್ಞೂ
ಅವ್ರು ನಿಮ್ಮ ಹತ್ರ ದೀಕ್ಷೆ ತಗೋ ಅವಶ್ಯಕತೆ ಇಲ್ಲ. ಹನ್ನೆರಡು ವರ್ಷ ಮಾತ್ರ ಕಂಪಲ್ಸರಿ ಮಾಡಬೇಕು. ಅವರು ಯಾವ ವಯಸ್ಸು ಸಂಬಂಧ ಇಲ್ಲ ಇದಕ್ಕೆ, ವಯಸ್ಸು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಸರಿ ಸ್ವಾಮಿಗಳ, ಈಗ ಲಂಬಿಕಾ ಯೋಗದ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ಲಂಬಿಕಾ ಯೋಗ ಅದನ್ನು ಮಾಡ್ಬೇಕಾದ್ರೆ ಗುರುವಿನ ಅವಶ್ಯಕತೆ ಐತಿ.
ಹ್ಞೂ
ಗುರು ಮುಂದ್ಗ ಮುಂದನೇ ಇರಬೇಕು.
ಹ್ಞೂ
ಮುಂದ್ಗಡೆ ಇದ್ದ ಅದನ್ನೆಲ್ಲನೂ ಪ ಪ್ರತಿಯೊಂದು ಕ್ರಿಯೆ ಪ್ರಕ್ರಿಯೆನೆಲ್ಲ ಅದನ್ನು ಹೇಳ್ತಿರ್ಬೇಕು, ಅದನ್ನು ಗಮನಿಸ್ತಿರ್ಬೇಕಾಗತ್ತೆ.
ಹ್ಞೂ
ಅದು ಲಂಬಿಕಾ ಯೋಗ ಅಂತಾರೆ. ಈ ನಾಲಿಗೆ ತಳಗ ಏನಿರ್ತೈತಿ, ಈ ಚರ್ಮ ಐತಲ್ಲ, ಆ ಚರ್ಮದೊಳಗೆ ಒಂದು ಬಿಳಿಯೋದು ಒಂದು ತಂತಿಗತೆ ಇರುತ್ತೆ.
ಹಾಂ.
ಆ ತಂತಿ ಅಂಥದನ್ನು ದಿನ ಏನಪ್ಪ ಅಂದ್ರೆ ಈ ಗೋರಖನಾಥ್ರು ಏನು ಹೇಳ್ಯಾರಂದ್ರೆ, ಅದು ಯಾವುದೋ ಒಂದು ಹುಲ್ಲು ಬರುತ್ತೆ, ಅದರಲ್ಲೇ ಕಟ್ ಮಾಡ್ಬೇಕಂತಾರೆ.
ದರ್ಬೆ.
ಅದನ್ನು ಕ ಅದ್ರಲ್ಲಿ ಕಟ್ ಮಾಡೋಕೆ ಈಗಿನವ್ರಿಗೆ ಆಗೋದೂ ಇಲ್ಲ, ಅದು ಗೊತ್ತೂ ಆಗೋಲ್ಲ, ಅದು ತಿಳಿಯೋದೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ಕೆಲವು ಮಂದಿ ಏನು ಮಾಡ್ತಾರಂದ್ರೆ, ಅದನ್ನು ನಾನು ಎಲ್ಲ ವಸ್ತುಗಳನ್ನು ಹೇಳಂಗಿಲ್ಲ, ಎದಕ್ಕಾದ್ರೆ ಇವನ್ನೆಲ್ಲ ಹೇಳೋಕೆ ಹೋದ್ರೆ ಅದನ್ನು ಮಾಡಕ್ಕೆ ಹೋಗುವಂಥವ್ರು ಅದಾರ.
ಹ್ಞೂ.
ನಾಲಿಗೆ ಹೋಕೈತೆ ಪೂರ, ನಾಲಿಗೆ ಹೋಗೋದು ಹೋ ಮುಗೀತ, ನಾಲಿಗೆ ಹೋತ ಬಾಯಿನ ಹೋತು, ಆಮ್ಯಾಗ ನಾಲಿಗೆ ಬಾತಿ ಇಟ್ಟು ದಪ್ಪ ಆಗತ್ತೆ, ಊಟ ಎಲ್ಲ ನೀರನ್ನು ಕುಡಿಯೋಕ್ಕಾಗಲ್ಲ ಇವ್ರಿಗೆ.
<laughs> ಹಾಂ. ಬಾಯಿನ ಊಟನೂ ಮಾಡೋಕ್ಕಾಗಲ್ಲ. ಹಾಂ.
ಬಾಯಿ ಬ ನಾಲಿಗೆ ಏನಾರು ಬಾಯಿ ತುಂಬ ಬಾತು ಬಿಡುತ್ತೆ, ಮುಂದೆ ಹೆಂಗೆ ಸಾಯೋದ ಗತಿ ಏನೈತೆ ಮುಂದೆ ಬದುಕಾಕ ಇಲ್ಲ ಹಂಗೈತೆ.
ಹ್ಞೂ ಹ್ಞೂ. ಹೌದು, ಬದುಕಕ್ಕೆ ದಾರಿನೇ ಇಲ್ಲಲ್ಲ.
ಅದಕ್ಕೆ ಅದನ್ನು ಅದ್ರ ಮುಂದಲ ಪ್ರಕ್ರಿಯೆ ನಾ ಹೇಳಂಗಿಲ್ಲ.
ಹ್ಞೂ
ಸ್ವಲ್ಪ ಏನಾರ ಅದನ್ನು ಕಟ್ ಮಾಡೋ ಮುಂದೆ ನಾಲಿಗೆಗೆ ಎರಡು ನರ ಇರ್ತವೆ ಹಿಂಗೆ, ಎರಡು ಕರೆ ನರ ಕಾಣ್ತಾವಿಲ್ಲ, ಆ ನರಕ್ಕೆ ಏನಾರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅದು ತೂತು ಬಿತ್ತು ಅಥವಾ ಏನು ತೊಂದರೆ ಆತ ನಾಲಿಗೆ ಹೋಗುತ್ತೆ.
ಹ್ಞೂ. ಹೌದು ಹೌದು, ಕಿರಾಣ ಅಯ್ಯಪ್ಪ, ಭಾಳ
ನಾಲಿ ಅದ್ರೊಳಗೆ ನರಗಳು ಎಷ್ಟು ಸೂಕ್ಷ್ಮ ಅದಾವು, ಆ ಸೂಕ್ಷ್ಮ ಇರೋದ್ರಾಗ ಎಲ್ಲೇ ಏನೋ ಪರ್ಕ ಆದ್ರೆ ಅವ್ನ ನಾಲಿಗೆ ಹೋತು.
ಭಾಳ ಸೂಕ್ಷ್ಮ ಅದ. ಹಾಂ
ಅದನ್ನು ಮಾಡ್ಬೇಕಾದ್ರೆ ಗುರು ಅನಿಸ್ಕೊಂಡು ಅವ್ನು ಎದುರಿಗಿರ್ಬೇಕು.
ಹಾಂ.
ಅದನ್ನು ಹೆಂಗೆ ಅದನ್ನು ಕಟ್ ಮಾಡ್ಬೇಕು ಅನ್ನೋದು ಅವ ಕಲಿಸ್ತಾನೆ.
ಓ, ನರ ಕಟ್ ಮಾಡ್ಬೇಕಾಗತ್ತೆ.
ಅದ್ರಾಗ ಇನ್ನೂ ಭಾಳ ಬರ್ತಾವ, ಅವನ್ನ ಎಲ್ಲವನ್ನ ನಾ ಹೇಳಂಗಿಲ್ಲ.
<laughs>
ನಾಲಿಗೆ ಒಟ್ಟ ಅದು ಸಿದ್ಧಿ ಆಗ್ಬೇಕಾದ್ರೆ ನಾಲಿಗೆ ಹಿಂಗೆ ಹೊರಗೆ ಬಂತಪ್ಪ ಅಂತ ಮೂಗಿನ ತುದಿ ಮುಟ್ಬೇಕು.
ಹಾಂ.
ಏನು ಒಳಗಿನಿಂದ ಹೋದಾಗ ಅದು ಭ್ರೂಮಧ್ಯಕ್ಕೆ ಬರ್ಬೇಕು.
ಹಂಗೆ. ಹ್ಞೂ.
ಒಳಗೆ ಕಿರ್ನಾಲಿಗೆ ಏನೈತಲ್ಲ ಅದ್ರ ಹಿಂದೆ ಒಂದು ತೂತು ಬರುತ್ತೆ, ಐತಿಲ್ಲ ಒಂದು ತೂತು, ಆ ತೂತು ಐತಲ್ಲ, ಆ ತೂತಿನಾಗ ನಾಲಿಗೆ ಮ್ಯಾಗೆ ಏರ್ಸಿದ್ರೆ ಅದು ಭ್ರೂಮಧ್ಯಕ್ಕೆ ಬರ್ಬೇಕು ನಾಲಿಗೆ.
ಹಾಂ ಹಾಂ, ಒಂದು ತೂತಿದೆ. ಹಾಂ ಹಾಂ ಹಾಂ.
ಅಂದ್ರೆ ಅದು ಇದನ್ನು ಕಟ್ ಮಾಡಿದಾಗ ಅದು ಹೋಗುತ್ತೆ ಅಲ್ಲಿ.
ಕಟ್ ಮಾಡಿದಾಗ ಹೋಗುತ್ತೆ ಅದು.
ಹ್ಞೂ ಆ ಭ್ರೂಮಧ್ಯಕ್ಕೆ ಬಂದಾಗ ತಲೆಯಾಗಿಂದ ಒಂದು ಅಮೃತ ಬೀಳುತ್ತೆ.
ಹ್ಞೂ ಹ್ಞೂ
ಅದು ಹೆಂಗೆ ಬೀಳುತ್ತೆ ಅಂದ್ರೆ ಹನಿ ಹನಿನೂ ಬೀಳುತ್ತೆ, ಒಮ್ಮೊಮ್ಮೆ ಜೋರಾಗಿನೂ ಬೀಳುತ್ತೆ.
ಹ್ಞೂ
ಅದು ಬೀಳುವಂಥ ಟೈಮ್ನಾಗ ಇವ್ರು ಯಾವ ಹಣ್ಣಿನ ಒಂದು ರಸದ ಕಲ್ಪನೆ ಮಾಡ್ತಾರೆ ಆ ಹಣ್ಣಿನ ರಸದ ರುಚಿ ಆಗುತ್ತದ.
ಅಂದರೆ ಎಲ್ಲ ಒಂದೇ ರೀತಿ ಇರೋದಿಲ್ಲ, ಕಲ್ಪನೆ ಆಧಾರದ ಮೇಲೆ ಇರ್ತದೆ.
ಇಲ್ಲ, ಇವ ಯಾವ ಕಲ್ಪನೆ ಮಾಡ್ತಾನೆ ಅದ್ರ ರುಚಿ ಬರಕತ್ತ. ಈ ಮಾವಿನ ಹಣ್ಣಿನ ರಸದ ಕಲ್ಪನೆ ಮಾಡ್ಕೊಂಡು ಮಾವಿನ ಹಣ್ಣಿಂದ ಆಗತ್ತೆ.
ಓ. ಹ್ಞೂ
ಇನ್ನು ಏನಪ್ಪ ಅಂದ್ರೆ ದ್ರಾಕ್ಷಿ ಹಣ್ಣಿನ ರುಚಿ ಕಲ್ಪನೆ ಮಾಡ್ಕೊಂಡು ದ್ರಾಕ್ಷಿ ಹಣ್ಣಿನ ರಸದ ರುಚಿ ಬರ್ತದ ಒಳಗೆ, ಆ ಟೈಪ್ ರುಚಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ ಯಾವ್ದನ್ನ ಹಾಲಿನ ಕಲ್ಪನೆ ಮಾಡ್ಕೊಂಡು ಹಾಲಿನ ರುಚಿಯಾಗಿ ಬೀಳುತ್ತೆ.
ಹ್ಞೂ ಅಂದ್ರೆ ಅಂಥವರು ಊಟದ ಅವಶ್ಯಕತೆ ಇಲ್ವಾ? ಅದು ಹಿಂದಕ್ಕೆ ಹೋದ್ಮೇಲೆ ನಾಲಿಗೆ ಹಿಂದಕ್ಕೆ ಮಾಡ್ಕೊಂಡ್ಮೇಲೆ ನೀರು ಊಟದ ಅವಶ್ಯಕತೆ ಇಲ್ವಾ ಅವ್ರಿಗೆ?
ಹ್ಞೂ ಹ್ಞೂ ಅದು ಒಂದು ಹನಿ ಊಟದ ಏನು ಅವಶ್ಯಕತೆ ಐತೆ ಅದು ಒಂದು ಊಟ ಆದಂಗೆ ಒಂದು ಹನಿ ಬಿದ್ದರೆ ಹ್ಞೂ ಅದು ಆ ಟೈಮ್ನಾಗ ಭಾಳನು ಬೀಳುತ್ತೆ.
ಒಂದನೇ ಬಿದ್ದರೆ.
ಅದನ್ನು ಹಂಗೆ ರಸ ಅದನ್ನ ಒಳಗೆ ಶರೀರದೊಳಗೆ ತುಂಬಿಸ್ಕೊಂತ ಹೋದ್ರೆ ಭಾಳ ದಿನ ಅದು ಮೂರು ತಿಂಗಳ ತನಕ ತುಂಬಿಸಿದ್ರೆ ಅವ್ನಿಗೆ ಹಾವು ಬಂದು ಕಡೋರ್ನ ಹಾವು ಸಾಯ್ತೈತಿ.
ಹ್ಞೂ. ಅಬ್ಬಾ! ಹಾಂ.
ಇನ್ನು ಆ ರಸ ಬೀಳುವಂಥದ್ದನ್ನು ತೆಗೆದು ಅದನ್ನು ವಿಭೂತಿ ಒಳಗೆ ಮಿಕ್ಸ್ ಮಾಡಿ ಹಣಿಗೆ ಹಚ್ಕೊಂಡಪ್ಪ ಅಂದ್ರೆ ಎಷ್ಟೋ ದೂರ ನಡೆಯುವಂಥ ಘಟನೆಗಳು ಏನಿರ್ತಾವಲ್ಲ ಅವೆಲ್ಲ ಇಲ್ಲೇ ಕಾಣ್ತಾವೆ.
ಹ್ಞೂ. ಓ.
ಅದನ್ನು ಕಿವಿಗೆ ಹಚ್ಕೊಂಡಪ್ಪ ಅಂದ್ರೆ ಎಷ್ಟೋ ದೂರ ಮಾತಾಡುವಂಥ ಮಾತು ಇಲ್ಲಿ ಕೇಳ್ತಾವೆ.
ಹ್ಞೂ.
ಆಮೇಲೆ ಅದನ್ನು ಮೂಗಿಗೆ ಹಚ್ಕೊಂಡಪ್ಪ ತೊಗೊಂಡ ಅಂತಂದ್ರೆ ಎಷ್ಟೋ ದೂರ ಯಾವುದೋ ವಾಸನೆ ಇರಲಿ ಆ ವಾಸನೆ ಇಲ್ಲೇ ಕಂಡುಹಿಡಿತಾನೆ ಕುಂತ. ಇವೆಲ್ಲ ಬರ್ತಾವೆ.
ನೋಡಿದ್ದೀರ ನೀವು ಯಾರನ್ನ ಆ ಥರ?
ಅಂಥವ್ರು ಭೇಟಿಯಾಗಿ ಹೋಗ್ಯಾರ, ಆ ಟೈಪ್ ಸಿದ್ಧಿ ಇದ್ದವರು.
ಹ್ಞೂ. ಹ್ಞೂ.
ಆದ್ರೆ ಅವರೆಲ್ಲ ಇಲ್ಲಿರೋರಲ್ಲ, ಜನಸಾಮಾನ್ಯರ ನಡುವೆ ಇರೋರಲ್ಲ.
ಹ್ಞೂ.
ನಾನು ಅಂತ ಸಿದ್ಧಿ ಇದ್ದವರು ಅಂತ ಸಾಧಕರನ್ನ ಏನಪ್ಪ ಅಂತಂದ್ರೆ ಈ ಚಾನಲಿಗೆ ಪರಿಚಯ ಮಾಡಿಸ್ಬೇಕಂತ ವಿಚಾರ ಇತ್ತು ನನಗೆ.
ಹ್ಞೂ.
ಆದ್ರೆ ಇಲ್ಲಿ ಇದನ್ನೇನಪ್ಪ ಈ ಚಾನಲ್ನಾಗ ಇದ್ದಂಥ ಜನ ಹೇಗೈತೆ ಅಂದ್ರೆ
ಹ್ಞೂ.
ಈಗ ಕೆಲವೊಂದು ಪ್ರಸಂಗದೊಳಗೆ ನಾನು ಪೂರ್ವಾಪರ ಯಾರಿಗೂ ಗೊತ್ತಿಲ್ಲ, ನಂದು ಹಿಂದೇನೋ ಮುಂದೇನೋ ಯಾರಿಗೂ ಗೊತ್ತಿಲ್ಲ.
ಹ್ಞೂ. ಹ್ಞೂ. ಯಾರು ಆಲೋಚನೆ ಮಾಡೋದಿಲ್ಲ.
ಇಲ್ಲಿ ಸಮಾಜದೊಳಗೆ ಯಾರ್ಯಾರನ್ನೋ ಕೆಲ್ಸಕ್ಕೆ ಬಾರ್ದವ್ರನ್ನ ನೋಡಿ ನಾವು ಅಂಥವ್ರ ಅಂತ ತಿಳ್ಕೊಂಡು ನಮಗೂ ಹುಚ್ಚುಚ್ಚರಕಾರ ಕಾಮೆಂಟ್ ಮಾಡ್ಯಾರ.
ಹ್ಞೂ. ಹೌದೌದು.
ನಾನು ಈ ವಿಡಿಯೋಗಳನ್ನು ನೋಡ್ತಿರ್ತೀನಿ ಆಗಾಗ, ಹೆಂಗೈತಿ ಏನು ಜನದ ಅಭಿಪ್ರಾಯ ನಮ್ಮ ಬಗ್ಗೆ ಹೆಂಗೈತಿ ಅನ್ನೋ ಗುರ್ತು ಮಾಡೋ ಸಲುವಾಗಿ ಯಾವಾಗಾರ ನಂಗೆ ತಿಳಿದಾಗ ಅವ್ನು ಓಪನ್ ಮಾಡಿ ನೋಡ್ತಿರ್ತೇನೆ.
ಹ್ಞೂ. ಹ್ಞೂ. ಇಲ್ಲ,
ಏನೋ ಒಂದು ಇಚ್ಛೆ ಇಲ್ದನ, ಯಾವುದೋ ಒಂದು ಅಥವಾ ಯಾವುದೋ ಒಂದು ಲಾಭದ ಇಚ್ಛೆ ಇಲ್ದನ, ಹಾಂ ಇಲ್ದನ ಏನೋ ಸಮಾಜಕ್ಕೆ ಒಂದು ಸ್ವಲ್ಪ ಏನಪ್ಪ ಅಂತ ತಿಳುವಳಿಕೆ ಸಿಗಲಿ.
ಪ್ರತಿಫಲ ಅಪೇಕ್ಷೆ ಇಲ್ಲ. ಹ್ಞೂ. ಹ್ಞೂ.
ಮತ್ತು ಈಗ ಮಠ ಮನೆದ ಹೆಸರೆಲ್ಲ ಕೆಟ್ಟೋಗ್ಯಾವು, ಎಲ್ಲರೂ ಅಂಥವ್ರ ಅಂತ ತಿಳ್ಕೊಂಡು ಜನರದ್ದು ಏನಾಕೈತೆ ಅಂದ್ರೆ ಧರ್ಮದ ಮೇಲೆ ಶ್ರದ್ಧೆ ಕಡಿಮೆ ಆಗತ್ತೆ.
ಹ್ಞೂ. ಹೌದು. ಹ್ಞೂ. ಹ್ಞೂ.
ಎಲ್ಲರೂ ಹಾಗೆಲ್ಲ ಚಲೋ ಇದ್ದವ್ರು ಇದ್ರಾಗ ಅದಾರ ಅಂತ ಅನ್ನೋ ಸ್ವಲ್ಪ ಮಂದಿಗೆ ಗುರ್ತಾಗಲಿ, ಇವ್ರಿಗೂ ಒಂದಿಟ್ಟು ಆ ತಿಳುವಳಿಕೆ ಬರಲಿ ಅಂತ ತಿಳ್ಕೊಂಡು ನಾನು ಯಾವ ಟಿ ವಿ ಚಾನಲ್ಗೇನ ಬರೋಕನ್ನು ಸಹಿತ ಹಿಂದೆ ಮುಂದೆ ನೋಡಿ ಒಂದು ಕಡೆ ಕುಂತಾವ ನಾನು.
ಹ್ಞೂ. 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 ಹೌದು.
ಸುಮ್ಮನೆ ಏನಪ್ಪ ಅಂತಂದ್ರೆ ನಿಮ್ಮ ಒತ್ತಾಯಕ್ಕೆ ಬಂದಿದ್ರಾಗ ಇಲ್ಲಿ ಮಾತಾಡೋ ಪ್ರಸಂಗ ಬಂತು, ಮಾತಾಡಿ ಇವನ್ನೆಲ್ಲ ಹೇಳೋದಾತು.
ಹ್ಞೂ.
ಇದನ್ನ ಹೇಳೋದ್ರಿಂದ ನಂಗೆ ಯಾವ ಪ್ರಯೋಜನನೂ ಇಲ್ಲ.
ಇಲ್ಲ, ನಿಮ್ಮ ಪ್ರಯೋಜನ ಇಲ್ಲ ಅಂದ್ರೆ ಸಮಾಜಕ್ಕೆ ಪ್ರಯೋಜನ ಇದೆ.
ಹಾಂ, ಅದ್ರ ಸಲುವಾಗಿ ಇದನ್ನ ಹೇಳಕತ್ತಿದ್ದ.
ಇಲ್ಲ, ಎಷ್ಟೋ ಜನ ಜಿಜ್ಞಾಸಿಗಳು ಇದ್ದಾರೆ.
ಹ್ಞೂ
ನಿಮ್ಮ ನಿಮ್ಮ ವಿಡಿಯೋನ ಕೇಳಿ ಎಷ್ಟು ಜನ ಹೇಳಿದ್ದಾರೆ ಅಂದರೆ ನನ್ನ ಸಂದೇಹಗಳೆಲ್ಲ ಪರಿಹಾರ ಆಗಿಬಿಟ್ರು ನಿಮ್ಮ ವಿಡಿಯೋ ನೋಡಿ ಅಂತ ಎಷ್ಟೋ ಜನ ನನ್ನ ಕಾಮೆಂಟ್ ಮಾಡಿದ್ದಾರೆ, ಫೋನ್ ಮಾಡಿ ಕೂಡ ಹೇಳಿದ್ದಾರೆ.
ಹ್ಞೂ ಆಮೇಲೆ ಇದು ಇದ್ರೊಳಗೆ ಏನೈತಿ,
ಲಂಬಿಕ ಯೋಗದಲ್ಲಿ.
ಅಲ್ಲ,
ಹ್ಞೂ
ಈಗೇನೈತಿ ಇದ್ರಾಗ ಈ ಇದ್ರಾಗ ಈ ವಿಡಿಯೋದೊಳಗೆ ಫೋನ್ ನಂಬರ್ ಅದಾವಲ್ಲ, ಅದ್ರೊಳಗೆ ಇರುವಂಥ ನಂಬರ್ ಯಾವ ನಾನು ಅಲ್ಲ.
ಹ್ಞೂ
ಒಂದು ನಿಮ್ಮದು, ಇನ್ನೊಂದು ಅವ್ರದ್ದು ನಿರಮ್ಯಾಜರ್ದು.
ಹ್ಞೂ ಅದು ಇನ್ನೊಂದು ನಿರಾಭಾಸ ನಿರಾಮ್ಯಾಸ. ಹ್ಞೂ
ಅದಕ್ಕೆ ಅಲ್ಲಿ ಫೋನ್ ಮಾಡಿದ್ರೆ ಅವು ನಾನು ಲಿಂಕ್ ಆಗೋದಿಲ್ಲ.
ಹ್ಞೂ
ಇನ್ನು ನಿಮಗೆ ಫೋನ್ ಮಾಡಿರೋ ಒಂದೊಂದು ಹಾಕು ಒಂದೊಂದು ಇಲ್ಲ.
ಹ್ಞೂ
ನನಗೆ ಹೆಚ್ಚಾಗಿ ಜನಸಂಪರ್ಕದಿಂದ ದೂರ ಇರುವಂಥವ್ರು ನಾವು.
ಹ್ಞೂ
ಹೀಗಾಗಿ ನನಗೆ ಅದ್ರ ಅವಶ್ಯಕತೆ ಇಲ್ಲ.
ಹ್ಞೂ
ಆದರೆ ಈಗ ಸದ್ಯದೊಳಗೆ ಒಂದು ನಂಬರ್, ಈ ನಂದ ನಂಬರ್ ಕೊಡ್ತೀನಿ. ಅದ್ರಾಗ ಯಾರಾದರೂ ಅಂಥ ಸಾಧಕರು ಅಥವಾ ಸಾಧಿಸ್ತೀನಿ ಅನ್ನೋರು ಅಥವಾ ದೀಕ್ಷಾ ಉಪದೇಶ ತೊಗೊತೀನಿ ಅನ್ನೋರು ಇದ್ರೆ ನನ್ನ ನಂಬರಿಗೆ ಫೋನ್ ಮಾಡಿ ಮಾತಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮದ್ರಾಗ ವಯಸ್ಸಿನ ನಿರ್ಬಂಧ ಅಂತೂ ಇಲ್ಲ ಇಲ್ಲ.
ಹ್ಞೂ
ಮತ್ತು ದೀಕ್ಷಾ ನಮ್ಮಲ್ಲಿ ತೊಗೊತೀನಿ ಅನ್ನಾಗ್ಯಾರ ನಮ್ಮ ಮಠದಾಗ ಒಂದು ವರ್ಷ ಬಂದು ಸೇವೆ ಮಾಡ್ಬೇಕು, ಅಲ್ಲೇ ಇರ್ಬೇಕು.
ಹ್ಞೂ ಇದು ಕಂಪಲ್ಸರಿ.
ಹಾಂ, ಎಲ್ಲಿಂದನ ಬಂದು ತೊಗೊಂಡು ಹೋಗಿ ಎದ್ದು ಹೋಗಿಬಿಡೋದಲ್ಲ.
ಹಾಂ
ಹಿಂಗೆ ಗರಿ ಗಟ್ಟಿ ಈ ಟೈಪ್ ಇದ್ದು ನಾವು ಏನಪ್ಪ ಅಂದ್ರೆ ಮಾಡ್ತೀವಿ ಅನ್ನೋರಿದ್ರೆ ಬಂದಿರ್ಬೋದು.
ಹ್ಞೂ
ಹಾಗಿದ್ರೆ ನಡಿತೈತೆ. ಮತ್ತು ನಾನು ಏಕದಮ್ ಅವ್ರಿಗೆ ಕೊಡೋದೂ ಇಲ್ಲ ಏನು, ನಂದು ಲಿಮಿಟ್ ಐತೆ.
ಹ್ಞೂ
ಆ ಲಿಮಿಟ್ ಮುಗಿದ್ಮ್ಯಾಗ ಅವ್ರನ್ನ ನೋಡಿ ಆಮ್ಯಾಗ ಕೊಡುತ್ತೆ.
ಹ್ಞೂ
ಬೇಕಾದ್ರೆ ಬರ್ರಿ, ಸಾಕಾರು ಅಲ್ಲಿ ಏನು ಕೊಡ್ಬೇಕಂತೇಳಿ ನನಗೇನು ರೂಲ್ಸ್ ಇಲ್ಲ.
ಈಗ ನೀವು ಲಂಬಿಕ ಯೋಗದ ಬಗ್ಗೆ ಹೇಳಿದ್ರಲ್ಲ, ಇದನ್ನು ಕೇಸರಿ ಮುದ್ರನ ಅಂತಲೇ ಕರೀತಾರೆ, ಇನ್ನೊಂದು ಹೆಸರು?
ಅದು ಕೇಚರಿ ಮುದ್ರೆ ಅಂತ ಅನ್ನುವಂಥದ್ದು ಏನೈತಲ್ಲ ಅದು ಹೌದು.
ಹ್ಞೂ
ಇದ್ರೊಳಗೆ ಸಿದ್ಧಿ ಒಳಗೆ ಮತ್ತು ನೂರ ಎಂಟು ಸಿದ್ಧಿ ಬರ್ತಾವೆ.
ಹಾಂ
ಈ ಸಿದ್ಧಿ ಏನು ಹೇಳಿದ್ನಲ್ಲಿ ಎರಡು ಮೂರು ಬರ್ತಾವಂತ, ಇದೇ ಟೈಪನ ನೂರ ಎಂಟು ಸಿದ್ಧಿ ಅದಾವು.
ಹ್ಞೂ ಹ್ಞೂ
ಒಟ್ಟು ಹೆಸರು ಹೇಳ್ಕೊಂತ ಕುಂತ್ರೆ ಉದ್ದಕ್ಕೆ ಬೆಳಿತೈತಿ ಅದು.
ಹ್ಞೂ ಹಾಂ
ಈಗ ನಾನು ಎಲ್ಲಿಗೋ ಬಿಟ್ಟೆ ಹೇಳೋದು.
ಹ್ಞೂ.
ಹ್ಞೂ.